ಎಲ್ಲರಿಗೂ ನಮಸ್ಕಾರ. HONGIRANA EDUCATIONAL CHANNELಗೆ ಸ್ವಾಗತ. ಕನ್ನಡ ಬೋಧನಶಾಸ್ತ್ರ. ಈ ಕನ್ನಡ ಬೋಧನಾಶಾಸ್ತ್ರದಲ್ಲಿ ಬರುವಂತಹ ಭಾಷಾ ಕೌಶಲ್ಯಗಳು ಹಾಗೂ ಆ ಭಾಷಾ ಕೌಶಲ್ಯಗಳಲ್ಲಿ ಕಂಡುಬರುವಂತಹ ದೋಷಗಳು ಮತ್ತು ಆ ಕಂಡುಬರುವಂತಹ ದೋಷಗಳನ್ನು ನಿವಾರಿಸುವ ಅಥವಾ ಸುಧಾರಿಸುವ ಕ್ರಮಗಳ ಬಗ್ಗೆ ಇಂದಿನ ತರಗತಿ. ಮೊದಲನೇದಾಗಿ ಆಲಿಸುವಿಕೆ ಅನ್ನುವಂಥದ್ದು. ನಾವು ಭಾಷಾ ಕೌಶಲ್ಯಗಳನ್ನು ಒಟ್ಟಾಗಿ ನಾಲ್ಕು ರೀತಿಯಾದಂತಹ ಭಾಷಾ ಕೌಶಲ್ಯಗಳನ್ನ ನೋಡ್ತೀವಿ. ಮೊದಲನೇದಾಗಿ ಆಲಿಸುವಿಕೆ, ಮಾತನಾಡುವಿಕೆ, ಓದುವಿಕೆ ಮತ್ತು ಬರವಣಿಗೆ ಅನ್ನುವಂಥದ್ದು ನಾಲ್ಕು ರೀತಿಯಾದಂತಹ ಭಾಷಾ ಕೌಶಲ್ಯಗಳನ್ನ ನೋಡ್ತೀವಿ. ಪ್ರಶ್ನೆ ಆಗುವಂತಹ ಚಾನ್ಸಸ್ ಇದೆ ನೋಡಿ. ಈ ಅನುಕ್ರಮವಾಗಿ ಭಾಷಾ ಕೌಶಲ್ಯಗಳನ್ನು ಕೇಳ್ತಾರೆ. ಆಲಿಸುವಿಕೆ, ಮಾತನಾಡುವಿಕೆ, ಓದುವಿಕೆ, ಬರವಣಿಗೆ ಅನ್ನುವಂಥದ್ದು ಕೂಡ ಕೇಳುವಂತಹ ಚಾನ್ಸಸ್ ಇದೆ. ನಾನು ಕಳೆದ ಕ್ಲಾಸ್ನಲ್ಲಿ ಇದ್ರ ಬಗ್ಗೆ ಪಾಠ ಕೂಡ ಮಾಡಿದ್ದೀನಿ, ಹೋಗಿ ನೋಡ್ಬೋದು. ಕೊನೆಯವರೆಗೂ ಎಲ್ಲೂ ಸ್ಕಿಪ್ ಮಾಡದೆ ತರಗತಿಯನ್ನು ನೋಡಿ. ಈ ಎಕ್ಸ್ಪ್ಲನೇಷನ್ನ ಕೊಟ್ಟಿರುವಂಥ ವಿವರಣೆಯ ಮೇಲೆ ಪ್ರಶ್ನೆ ಬರುವಂತಹ ಚಾನ್ಸಸ್ ಇದೆ. ಮೊದಲನೇದಾಗಿ ಆಲಿಸುವಿಕೆ ಅನ್ನುವಂಥದ್ದು. ಈ ಆಲಿಸುವಿಕೆ ಅನ್ನುವಂಥದ್ರ ಮೇಲೆ ಯಾವ ರೀತಿಯಾಗಿ ಪ್ರಶ್ನೆ ಬರ್ಬೋದು ಅನ್ನುವಂಥದ್ದು. ಇಲ್ಲಿ ಆಲಿಸುವಾಗ ಕಂಡುಬರುವ ದೋಷಗಳು ಅಂತೇಳಿ ಕೊಟ್ಟಿದ್ದಾರೆ. ಕೆಲವು ದೋಷಗಳನ್ನು ಕೊಟ್ಟು ಆ ದೋಷಗಳಲ್ಲಿ ಯಾವುದು ವ್ಯತಿರಿಕ್ತವಾದದು ಅಂದರೆ ಮೂರು ದೋಷಗಳನ್ನು ಕೊಡ್ತಾರೆ, ಅದಕ್ಕೆ ಒಂದು ಬೇರೆದಾಗಿ ಕೊಟ್ಟಿರ್ತಾರೆ. ಇದನ್ನು ನೀವು ಗುರುತಿಸಿ ಅಂತೇಳಿ ಪ್ರಶ್ನೆ ಆಗುವಂತಹ ಚಾನ್ಸಸ್ ಇರುತ್ತೆ ನೋಡಿ. ಹಾಗಾದರೆ ಮೊದಲನೇದಾಗಿ ಆಲಿಸುವಿಕೆಯಲ್ಲಿ ಕಂಡುಬರುವಂತಹ ದೋಷಗಳು ಯಾವ ಅಂತಂದರೆ, ಒಂದನೇದಾಗಿ ಅನಾರೋಗ್ಯ ಮತ್ತು ಕಿವಿಯ ದೋಷಗಳು. ನೋಡಿ, ಮಗುವಿನಲ್ಲಿ ಕಂಡುಬರುವಂತಹ ಅನಾರೋಗ್ಯ ಯಾವ ರೀತಿ ಅಂತಂದರೆ ಮಗುವಿಗೆ ಕಿವಿ ಸೋರುವುದು ಆಗಿರ್ಬೋದು, ಕಿವುಡುತನ ಆಗಿರ್ಬೋದು, ಮುಂತಾದ ದೈಹಿಕ ಅನಾರೋಗ್ಯ ಸಮಸ್ಯೆಗಳು ಇಲ್ಲಿ ಕಂಡುಬರ್ತವೆ ಅನ್ನುವಂಥ. ಇದರಿಂದ ಆಲಿಸುವಿಕೆ ಮಗುವಿಗೆ ದೋಷ ಉಂಟಾಗುತ್ತೆ ಅನ್ನುವಂಥದ್ದು, ಸರಿಯಾಗಿ ಕೇಳದಿರುವಂಥದ್ದು. ಎರಡನೇದಾಗಿ ಆಲಿಸಲು ಮಾನಸಿಕ ಸಿದ್ಧತೆಯ ಕೊರತೆ. ನೋಡಿ, ಮಗು ದೈಹಿಕವಾಗಿ ಅಲ್ಲದೆ ಮಾನಸಿಕವಾಗಿ ಸಿದ್ಧತೆ ಇಲ್ಲದೆ ಇರುವುದು, ಏಕಾಗ್ರತೆ ಇಲ್ಲದೆ ಇರುವುದು ಕೂಡ ಆಲಿಸುವಿಕೆಗೆ ಒಂದು ಸಮಸ್ಯೆ ಆಗಿರುತ್ತೆ ಅಂತ, ಕಂಡುಬರುವ ದೋಷ ಆಗಿರುತ್ತೆ ಅನ್ನುವಂಥದ್ದು. ನೆಕ್ಸ್ಟ್ ಮೂರನೇದಾಗಿ ಏಕಾಗ್ರತೆಯ ಕೊರತೆ ಅನ್ನುವಂಥದ್ದು. ಈ ಏಕಾಗ್ರತೆಯ ಕೊರತೆ ಯಾವ ರೀತಿ ಅಂತಂದರೆ, ಮಗುವಿಗೆ ಅದು ಬೇರೆ ತನ್ನವಲ್ಲದ ಮನಸ್ಸಿನಿಂದ ಕೇಳ್ತಾ ಇರುತ್ತೆ. ಅದು ಮಗು ದೈಹಿಕವಾಗಿ ಮಾತ್ರ ತರಗತಿಯಲ್ಲಿರುತ್ತೆ, ಮಾನಸಿಕವಾಗಿ ಆತನ ಮನಸ್ಸು ಎಲ್ಲೋ ಬೇರೆ ಕಡೆ ಇರುತ್ತೆ. ಅದು ಏಕಾಗ್ರತೆಯ ಕೊರತೆಯು ಕೂಡ ಆಲಿಸುವಿಕೆಯಲ್ಲಿ ಕಂಡುಬರುವಂಥ ಒಂದು ಸಮಸ್ಯೆ ಆಗಿದೆ. ನೆಕ್ಸ್ಟ್ ನಾಲ್ಕನೇದಾಗಿ ಯಾವುದಂದ್ರೆ ಭಾಷೆಯ ಪರಿಚಯವಿಲ್ಲದಿರುವುದು. ಅಂದರೆ ಶಿಕ್ಷಕರು ಮಾಡುವಂತಹ ಪಾಠ ಅಥವಾ ಆ ಮಗು ಕೇಳುವಂತಹ ಭಾಷೆಯೇ ಬೇರೆ ಆಗಿರುತ್ತೆ, ಆತ ಆಡುವಂತಹ ಭಾಷೆ ಆಗಿರುತ್ತೆ. ಇದರಿಂದ ಮಗು ಆಲಿಸುವಿಕೆ ಸಮಸ್ಯೆ ಕಂಡುಬರುತ್ತೆ. ಮಗುನ ಮಾತೃಭಾಷೆ ಬೇರೆ ಇದ್ದಾಗ ಆತ ಕೇಳುವಂತಹ ಭಾಷೆ ಕೂಡ ಬೇರೆ ಆಗಿದ್ದಾಗ ಅಲ್ಲಿ ಮಗುವಿಗೆ ಆಟೋಮೆಟಿಕ್ಕಾಗಿ ಏನಾಗುತ್ತೆ, ಅದು ಭಾಷೆ ಸಮಸ್ಯೆ ಉಂಟಾಗುತ್ತೆ, ಏಕಾಗ್ರತೆ ಆಲಿಸಲಿಕ್ಕೆ ಸಾಧ್ಯನೇ ಆಗೋದಿಲ್ಲ ಅನ್ನುವಂಥದ್ದು.
ನೆಕ್ಸ್ಟ್ ಐದನೇದಾಗಿ ಕೇಳುವ ವಿಷಯ ಹಾಗೂ ವ್ಯಕ್ತಿಗಳ ಬಗ್ಗೆ ಪೂರ್ವಾಗ್ರಹ ಇರುವುದು. ನೋಡಿ, ಯಾವುದೇ ವಿಷಯವನ್ನು ವಿವರಣೆ ಮಾಡುವಾಗ ಅಥವಾ ಹೇಳುವಾಗ ಮಗುವಿಗೆ ಆ ವಿಷಯವನ್ನು ಹೇಳುವ ವ್ಯಕ್ತಿಗಳ ಬಗ್ಗೆ ಗೊತ್ತಿತ್ತು ಅಂತಂದರೆ ಸರಿ ಈತ ಏನು ಹೇಳ್ತಾನೆ ಅಂತೇಳಿ ಅನ್ನುವಂಥ ಭಾವನೆಯಿಂದ ಮಗು ಸರಿಯಾಗಿ ಕೇಳಿಸ್ಕೊಳ್ಳೋದಿಲ್ಲ. ಇದರಿಂದ ಆ ಆಲಿಸುವಿಕೆ ಸಮಸ್ಯೆ ಉಂಟಾಗುತ್ತೆ ಅನ್ನುವಂಥ ನಾನು ಆವಾಗಲೇ ಹೇಳಿದ್ದೀನಿ. ಆಲಿಸುವಿಕೆ ಸಮಸ್ಯೆ ಮೇಲೆ ಈ ಕೆಳಗೆ ಕೊಟ್ಟಿರುವಂಥ ದೋಷಗಳಲ್ಲಿ ಯಾವುದು ವ್ಯತಿರಿಕ್ತವಾದದ್ದು ಅಂತೇಳಿ ಕೇಳಿ ಒಂದನ್ನು ಬೇರೆ ಹಾಕಿರ್ತಾರೆ ನೋಡ್ರಿ, ಭಾಳಷ್ಟು ಇಂಪಾರ್ಟೆಂಟ್ ಆಗಿರುವಂಥದ್ದು. ನೆಕ್ಸ್ಟ್ ಮುಂದುವರೆದು ಈ ಆಲಿಸುವಿಕೆ ಕೌಶಲ್ಯವನ್ನು ನಾವು ಸುಧಾರಿಸಲಿಕ್ಕೆ ಏನೇನು ಕ್ರಮಗಳನ್ನು ಕೈಗೊಳ್ಬೋದು, ಶಾಲಾ ತರಗತಿಗಳಲ್ಲಿ ಆಗಿರ್ಬೋದು ಅಥವಾ ಹೊರಗಡೆ ಆಗಿರ್ಬೋದು, ನಾವು ಯಾವ ರೀತಿಯಾಗಿ ಈ ಆಲಿಸುವಿಕೆಯನ್ನು ಸುಧಾರಿಸಲಿಕ್ಕೆ ಕ್ರಮಗಳನ್ನು ಕೈಗೊಳ್ಬೋದು ಮಗುವಿನಲ್ಲಿ ಅಂತಂದರೆ, ಮೊದಲನೇದಾಗಿ ಮಕ್ಕಳು ಯಾವ ಒತ್ತಡಗಳು ಇಲ್ಲದೆ ಪ್ರಶಾಂತವಾಗಿ ಕುಳಿತು ಆಲಿಸುವ ವ್ಯವಸ್ಥೆ ಇರಬೇಕು. ನೋಡಿ, ಮಕ್ಕಳಿಗೆ ನಾವು ಏಕಾಗ್ರತೆ ಉಂಟು ಮಾಡಲಿಕ್ಕೆ, ಆಸಕ್ತಿಯನ್ನು ಉಂಟು ಮಾಡಲಿಕ್ಕೆ ಯಾವುದೇ ರೀತಿಯಾದಂತಹ ಒತ್ತಡಗಳಿಲ್ಲದೆ, ಯಾವುದೇ ರೀತಿಯ ಡಿಸ್ಟರ್ಬೆನ್ಸ್ ಇಲ್ಲದೆ ಆ ಮಗುವಿಗೆ ನಾವು ಕಲೀಲಿಕ್ಕೆ ಆಲಿಸುವ ಒಂದು ವ್ಯವಸ್ಥೆ ಮಾಡಬೇಕು. ಎರಡನೇದಾಗಿ ಬೋಧಕರು ತಮ್ಮ ಬೋಧನೆಯ ಕಡೆಗೆ ಮಕ್ಕಳನ್ನು ಆಕರ್ಷಿಸಿ ಅವರ ಏಕಾಗ್ರತೆಯನ್ನು ಕೇಂದ್ರೀಕರಿಸಿ ಅವರ ಕುತೂಹಲ ಆಸಕ್ತಿಗಳನ್ನು ಹೆಚ್ಚು ಸಮಯ ತಮ್ಮ ಹತೋಟಿಯಲ್ಲಿ ಇಟ್ಟುಕೊಳ್ಳಬೇಕು. ನೋಡಿ, ಏನು ಮಾಡಬೇಕು, ಮಗುವಿಗೆ ಆಲಿಸುವಿಕೆ ಮಾಡುವಂಥ ಸಂದರ್ಭದಲ್ಲಿ ಏಕಾಗ್ರತೆ ಆಗಿರ್ಬೋದು, ಆಸಕ್ತಿಯನ್ನು ನಾವು ನಮ್ಮ ಕಡೆಗೆ ಸೆಳೆಯುವಂತೆ ಮಾಡಿ ಮಗುವಿಗೆ ಆಲಿಸಲಿಕ್ಕೆ ನಾವು ಅನುವು ಮಾಡಿಕೊಡಬೇಕು ಅನ್ನುವಂಥದ್ದು. ನೆಕ್ಸ್ಟ್ ಮೂರನೇದಾಗಿ ಅಕ್ಷರ, ಪದ, ವಾಕ್ಯಗಳು, ಧ್ವನಿಗಳನ್ನು ಪರಿಚಯಿಸಬೇಕು. ನೋಡಿ, ಮಗುವಿಗೆ ಏನು ಮಾಡಬೇಕು, ಆ ಅಕ್ಷರಗಳನ್ನ ಯಾವ ರೀತಿಯಾಗಿ ಉಚ್ಚಾರಣೆ ಮಾಡಬೇಕು, ಹ್ರಸ್ವ ಸ್ವರ ಆಗಿರ್ಬೋದು, ದೀರ್ಘ ಸ್ವರ ಆಗಿರ್ಬೋದು, ಅವುಗಳು ಹೊರಡುವಂತಹ ಧ್ವನ್ಯಂಗಗಳನ್ನು ಕೂಡ ಮಗುವಿಗೆ ನಾವು ಪರಿಚಯ ಮಾಡಬೇಕು. ಮತ್ತು ಧ್ವನಿ ವ್ಯತ್ಯಾಸ ಬಂದರೆ ಉಂಟಾಗುವ ಅರ್ಥ ವ್ಯತ್ಯಾಸವನ್ನು ತಿಳಿಸಬೇಕು. ಮಕ್ಕಳ ಪದಕೋಶವನ್ನು ವಿಸ್ತರಿಸಬೇಕು. ನೋಡಿ, ಯಾವ ರೀತಿ ಅಂತಂದರೆ ಧ್ವನಿ ವ್ಯತ್ಯಾಸ ಬಂದರೆ ಉಂಟಾಗುವ ಅರ್ಥ ವ್ಯತ್ಯಾಸ ಅಂದರೆ ಇಲ್ಲಿ ಈ ಫಲನೇ ಬೇರೆ ಅರ್ಥ ಕೊಡುತ್ತೆ, ಫಲನೇ ಬೇರೆ ಅರ್ಥ ಕೊಡುತ್ತೆ. ಫಲ ಅಂತಂದರೆ ನಾವೇನಂತ ಕರಿತೀವಿ, ಮಾಂಸ ಅಂತೇಳಿ ಕರಿತೀವಿ. ಫಲ ಅಂತಂದರೆ ಹಣ್ಣು ಹಂಪಲು ಅಂತೇಳಿ ಕರಿತೀವಿ. ಈ ರೀತಿಯಾದಂಥ ಧ್ವನಿ ವ್ಯತ್ಯಾಸ ಮಗುವಿಗೆ ನಾವು ಉಂಟು ಮಾಡುವಂಥ ತಿಳಿಸ್ಬೇಕು ಅನ್ನುವಂಥದ್ದು. ಫಲ ಫಲ ಅನ್ನುವಂಥದ್ದು ಮಗುವಿಗೆ ನಾವು ತಿಳಿಸ್ಕೊಟ್ಟಾಗ, ಧ್ವನಿ ವ್ಯತ್ಯಾಸಗಳನ್ನು ತಿಳಿಸ್ಕೊಟ್ಟಾಗ ಮಗು ಏನು ಮಾಡುತ್ತೆ, ಆಲಿಸುವಿಕೆ ಸುಲಭವಾಗಿ ಕಲಿಯುತ್ತೆ ಅನ್ನುವಂಥದ್ದು. ನೆಕ್ಸ್ಟು ಇನ್ನೊಂದು ಯಾವುದಪ್ಪ ಅಂತಂದರೆ ಆಲಿಸಿದ ನಂತರ ಮಕ್ಕಳು ಆ ವಿಷಯದ ಬಗ್ಗೆ ಪ್ರಶ್ನಿಸಲು, ತಮ್ಮ ಅನಿಸಿಕೆ ವ್ಯಕ್ತಪಡಿಸಲು ಅವಕಾಶವಿರಬೇಕು. ತರಗತಿಯಲ್ಲಿ ಮಗುವಿಗೆ ನಾವು ಏನು ಪಾಠ ಮಾಡಿರ್ತೀವಿ, ತಾನು ಏನು ಕೇಳಿಸ್ಕೊಂಡಿರ್ತಾನೆ ಅದ್ರ ಬಗ್ಗೆ ಮುಕ್ತವಾಗಿ ಪ್ರಶ್ನೆ ಮಾಡಲಿಕ್ಕೆ ಮಗುವಿಗೆ ಅವಕಾಶವನ್ನು ಕಲ್ಪಿಸ್ಕೊಡ್ಬೇಕು. ಅಂದಾಗ ಮಾತ್ರ ಮಗುವಿಗೆ ಆಲಿಸುವಿಕೆ ಅನ್ನುವಂಥದ್ದು ದೃಢಗೊಳ್ಳುತ್ತೆ ಅನ್ನುವಂಥದ್ದು. ನೆಕ್ಸ್ಟ್ ಐದನೇದಾಗಿ ಮಕ್ಕಳ ಶ್ರವಣೇಂದ್ರಿಯಗಳಿಗೆ ತರಬೇತಿ ನೀಡಬೇಕು. ನೋಡಿ, ಶ್ರವಣ ಅಂತಂದರೆ ಏನು, ಕಿವಿ ಮೂಲಕ ಕೇಳುವಂಥದ್ದು ಇಂದ್ರಿಯಗಳಿಗೆ ನಾವೇನು ಮಾಡಬೇಕು, ತರಬೇತಿಗಳನ್ನ ನೀಡಬೇಕು. ಆಗಾಗ ವೈದ್ಯರ ತಪಾಸಣೆಯನ್ನು ಕೂಡ ನಾವು ಮಾಡಿಸ್ಬೇಕು. ಆದಾಗ ಮಾತ್ರ ಏನಾಗುತ್ತೆ, ಮಗುವಿಗೆ ಆಲಿಸುವಿಕೆ ಅನ್ನುವಂಥದ್ದು ದೃಢವಾಗಿ ನೆಲೆಯೂರುತ್ತೆ ಅನ್ನುವಂಥದ್ದು. ನೆಕ್ಸ್ಟು ಆರನೇದಾಗಿ, ತರಗತಿಗಳಲ್ಲಿ ಸಂದರ್ಭೋಚಿತವಾಗಿ ನಾಟಕ, ಉಪನ್ಯಾಸ, ವಿಚಾರಗೋಷ್ಠಿ, ಸಂಗೀತ, ಕಾವ್ಯವಾಚನ, ಚರ್ಚಾ ಸ್ಪರ್ಧೆ ಮುಂತಾದ ಚಟುವಟಿಕೆಗಳು ನಡೆಸಬೇಕು. ಮಗುವಿಗೆ ಕೇವಲ ಪಾಠಗಳನ್ನು ಮಾಡುವುದರ ಮೂಲಕ ಮಗುಗೆ ಏನಾಗುತ್ತೆ ಅಂತಂದರೆ ಬೇಜಾರಾಗುವಂತಹ ಚಾನ್ಸಸ್ ಇರುತ್ತೆ. ಆದ್ದರಿಂದ ತರಗತಿಯಲ್ಲಿ ಆಗಾಗ ನಾಟಕ, ಉಪನ್ಯಾಸ ಮುಂತಾದ ನಾವು ಕಾರ್ಯಕ್ರಮಗಳನ್ನು ಮಾಡಿದಾಗ ಮಗುವು ಕೂಡ ಏನಾಗುತ್ತೆ, ಮೈಂಡ್ ಫ್ರೀಯಾಗಿ ಹೊಸ ವಿಷಯಗಳನ್ನು ಕಲೀಲಿಕ್ಕೆ ಆಸಕ್ತಿ ಮೂಡುತ್ತೆ. ಆಗ ಆಲಿಸುವಿಕೆ ಅನ್ನುವಂಥದ್ದು ತಾನಾಗೆ ಬರುತ್ತೆ ಅನ್ನುವಂಥದ್ದು. ನೆಕ್ಸ್ಟ್ ಏಳನೇದಾಗಿ, ಕತೆಗಳನ್ನು ಆಲಿಸುವುದು, ರೇಡಿಯೋ, ದೂರದರ್ಶನಗಳಲ್ಲಿ ಪ್ರಸಾರವಾಗುವ ಭಾಷಣಗಳು, ಚರ್ಚೆಗಳು, ಸಂದರ್ಶನಗಳು, ವಾರ್ತೆಗಳನ್ನು ಆಲಿಸುವುದು. ನಾವು ತರಗತಿಗಳಲ್ಲಿ ಏನು ಮಾಡಬೇಕು, ಭಾಳಷ್ಟು ಮಹತ್ವವನ್ನು ಹೊಂದಿರುವಂತಹ ಭಾಷಣಗಳಾಗಿರ್ಬೋದು, ಸಂದರ್ಶನಗಳು, ವಾರ್ತೆಗಳು ಮಗುವಿಗೆ ಕೇಳಿಸಿದ್ದೇ ಆದರೆ ಆ ಮಗುವಿನ ಆಲಿಸುವಿಕೆ ಅನ್ನುವಂಥದ್ದು ಕೂಡ ಇಲ್ಲಿ ತಾನಾಗಿ ಮೂಡುತ್ತೆ ಅನ್ನುವಂಥದ್ದು. ಈ ಆಲಿಸುವಿಕೆ ಸುಧಾರಿಸುವ ಕ್ರಮಗಳನ್ನು ಕೂಡ ಮೂರು ಕೊಟ್ಟು ಯಾವುದರಲ್ಲಿ ವ್ಯತಿರಿಕ್ತವಾಗಿದೆ, ಬೇರೆ ಆಗಿದೆ ಕಂಡುಹಿಡಿಯಿರಿ ಅಥವಾ ಗುರುತಿಸಿ ಅಂತೇಳಿ ಕೇಳುವಂತಹ ಚಾನ್ಸ್ ಇರುತ್ತೆ ನೋಡಿ. ನೆಕ್ಸ್ಟ್ ಮಾತುಗಾರಿಕೆ ಅನ್ನುವಂಥದ್ದು. ಎರಡನೆಯ ಭಾಷಾ ಕೌಶಲ್ಯ ಯಾವುದು ಅಂತಂದರೆ ಮಾತುಗಾರಿಕೆ ಅನ್ನುವಂಥದ್ದು. ಈ ಮಾತುಗಾರಿಕೆಯಲ್ಲಿ ಕಂಡುಬರುವಂತಹ ದೋಷಗಳು ಯಾವ್ಯಾವ ಅದಾವ ನೋಡಿ. ಮಾತುಗಾರಿಕೆಯಲ್ಲಿ ಕಂಡುಬರುವಂಥ ದೋಷಗಳು ಮೊದಲನೇದಾಗಿ ಉಚ್ಚಾರಣೆಯ ದೋಷ. ಉಚ್ಚಾರಣೆಯ ದೋಷ ಅಂತಂದರೆ ನೋಡಿ, ಉಚ್ಚಾರಣೆಯ ದೋಷ ಮಗುವಿನ ಶಾಲಾ ತರಗತಿಯಲ್ಲಿ ಕೊಠಡಿಯಲ್ಲಿ ಉಚ್ಚಾರಣೆ ಮಾಡುವಾಗ ಏನು ಮಾಡುತ್ತೆ ಅಂತಂದರೆ, ಒಂದು ಫಾರ್ ಎಕ್ಸಾಂಪಲ್ ಶಂಖ ಅನ್ನೋದು ಕೂಡ ಶಂಖ ಅಂತ ಓದುತ್ತೆ, ಈ ಸಂಖ ಅನ್ನೋದಕ್ಕೂ ಕೂಡ ಏನು ಮಾಡುತ್ತೆ ಮಗು ಈ ರೀತಿಯಾಗಿ ಎರಡಕ್ಕೂ ಶಂಖ ಶಂಖ ಅಂತಲೇ ಓದುತ್ತೆ. ಇಲ್ಲಿ ಉಚ್ಚಾರಣೆ ದೋಷ ಉಂಟಾಗುತ್ತೆ. ಮತ್ತೊಂದು ಉದಾಹರಣೆ ಯಾವುದು ಅಂತಂದರೆ ಹಾಲು ಅನ್ನೋದು ಕೂಡ ಮಗು ಅದೇ ರೀತಿಯಾಗಿ ಓದುತ್ತೆ, ಹಾಲು ಅನ್ನೋದು ಕೂಡ ಏನು ಮಾಡುತ್ತೆ ಉಚ್ಚಾರಣೆ ಮೂಲಕ ತಪ್ಪು ತಪ್ಪಾಗಿ ಓದುತ್ತೆ ಅನ್ನುವಂಥದ್ದು. ನಾವು ಆವಾಗ ಏನು ಮಾಡ್ಬೇಕು, ಶಾಲಾ ಶಿಕ್ಷಕರಲ್ಲಿ ಆ ಮಗುವಿಗೆ ಉಚ್ಚಾರಣೆಯ ದೋಷಗಳನ್ನ ನಾವು ತಿದ್ದಬೇಕು ಅನ್ನುವಂಥದ್ದು. ನೆಕ್ಸ್ಟ್ ಎರಡನೇದಾಗಿ ಭಾಷಾ ದೋಷಗಳು ಅಂತಂದರೆ ಭಾಷೆಯ ಬಗ್ಗೆ ನಾವೇನು ಮಾಡಬೇಕು, ಮಗುವಿಗೆ ಪೂರ್ಣ ಪ್ರಮಾಣದ ರೀತಿಯಲ್ಲಿ ನಾವು ಸಮರ್ಪಕವಾಗಿ ಮಗುವಿಗೆ ಅದನ್ನು ತಿಳಿಸ್ಬೇಕು. ಭಾಷಾ ದೋಷಗಳು ಕೂಡ ಮಾತುಗಾರಿಕೆಯಲ್ಲಿ ಕಂಡುಬರುವಂತಹ ಒಂದು ದೋಷ ಆಗಿರುತ್ತೆ ನೋಡಿ. ಪ್ರಶ್ನೆ ಆಗ್ಬೋದು, ಭಾಷಾ ದೋಷಗಳು ಅನ್ನುವಂಥದ್ದು ಯಾವ ಒಂದು ಭಾಷಾ ಕೌಶಲ್ಯದಲ್ಲಿ ಕಂಡುಬರುತ್ತೆ ಅನ್ನುವಂಥದ್ದು ಕೂಡ ಪ್ರಶ್ನೆ ಆಗುವಂತಹ ಚಾನ್ಸಸ್ ಇದೆ ನೋಡಿ. ನೆಕ್ಸ್ಟ್ ಮುಂದುವರೆದು ಉಗ್ಗುವಿಕೆ ತೊದಲುವಿಕೆಯ ದೋಷಗಳು, ಇದು ಪ್ರಶ್ನೆ ಆಗಿದೆ 2017ರ TETಯಲ್ಲಿ. ಉಗ್ಗುವಿಕೆ ಮತ್ತು ತೊದಲುವಿಕೆಯ ದೋಷಗಳು ಕಂಡುಬರುವಂತಹ ಭಾಷಾ ಕೌಶಲ್ಯ ಯಾವುದು ಅಂತ ಪ್ರಶ್ನೆ ಆಗಿದೆ. ಅದು ಯಾವುದು ಅಂತಂದರೆ ಮಾತುಗಾರಿಕೆಯ ಕೌಶಲ್ಯಗಳಲ್ಲಿ ಕಂಡುಬರುವಂಥದ್ದು. ಯಾವ ರೀತಿ ಉಗ್ಗುವಿಕೆ, ಮಗು ಓದ್ತಾ ಓದ್ತಾ ಏನು ಮಾಡುತ್ತೆ, ತೊದಲುತ್ತೆ ಮತ್ತು ಬಿಕ್ಕಳಿಸುವ ಮೂಲಕ ಮಗು ಏನು ಮಾಡುತ್ತೆ, ಮಾತನಾಡುವಾಗ ಬಿಕ್ಕು ಬಿಕ್ಕಿ ಮಾತನಾಡುವುದು ಕೂಡ ಮಾತುಗಾರಿಕೆಯ ಒಂದು ಸಮಸ್ಯೆ ಆಗಿದೆ ಅಥವಾ ದೋಷ ಆಗಿದೆ ಅನ್ನುವಂಥದ್ದು. ನೆಕ್ಸ್ಟ್ ನಾಲ್ಕನೇದಾಗಿ ಶಾರೀರಿಕ ದೋಷಗಳು.
ಶಾರೀರಿಕ ದೋಷಗಳು ಅಂತಂದರೆ ಮಗುವಿನ ಒಡೆದ ತುಟಿಯಾಗಿರ್ಬೋದು, ಜೋರಾಗಿ ಮಾತನಾಡುವಂಥದ್ದು ಅಥವಾ ಪಿಸು ಧ್ವನಿಯಲ್ಲಿ ಮಾತನಾಡುವಂಥದ್ದು, ಅಥವಾ ತುಟಿಗಳು ಸೀಳಿರುವಂಥದ್ದು ಅಥವಾ ಗಂಟಲಿನಲ್ಲಿ ಕಂಡುಬರುವಂಥ ದೋಷಗಳು ಮುಂತಾದ ಶಾರೀರಿಕ ದೋಷಗಳು ಕೂಡ ಮಾತುಗಾರಿಕೆಯಲ್ಲಿ ಕಂಡುಬರುವಂಥ ಒಂದು ದೋಷ ಆಗಿದೆ ಅನ್ನುವಂಥದ್ದು. ನೆಕ್ಸ್ಟ್ ಐದನೇದಾಗಿ ಪರಿಸರ ದೋಷಗಳು. ಆ ಮಗುವಿನ ಸುತ್ತಮುತ್ತಲಿರುವಂತಹ ಪರಿಸರವು ಕೂಡ ಮಗುವಿನ ಮೇಲೆ ಪರಿಣಾಮ ಬೀರುತ್ತೆ. ಯಾವ ರೀತಿ ಅಂತಂದರೆ ಧೂಮಪಾನ ಮಾಡುವಂಥ ವ್ಯಕ್ತಿಗಳಾಗಿರ್ಬೋದು, ಮದ್ಯಪಾನ ಮಾಡುವಂಥ ವ್ಯಕ್ತಿಗಳಾಗಿರ್ಬೋದು, ಆತನ ಮೇಲೆ ವ್ಯತಿರಿಕ್ತವಾದ ಪರಿಣಾಮ ಬೀರಿದಾಗ ಮಗು ಮಾತನಾಡಲಿಕ್ಕೆ ಹಿಂಜರಿಕೆ ಉಂಟಾಗುತ್ತೆ ಅನ್ನುವಂಥ ಇದು ಕೂಡ ಪರಿಸರದ ದೋಷಗಳು ಅನ್ನುವಂಥ. ನೆಕ್ಸ್ಟ್ ಆರನೇದಾಗಿ ಪರಭಾಷೆಯ ದೋಷಗಳು. ಮಗುವಿಗೆ ತನ್ನ ಭಾಷೆ ಗೊತ್ತಿದ್ದರೂ ಕೂಡ ಪರಭಾಷೆ ಕಲೀಲಿಕ್ಕೆ ಇಷ್ಟಪಟ್ಟಾಗ ಆ ಮಗು ಏನು ಮಾಡುತ್ತೆ, ಪರಭಾಷೆಯನ್ನು ಮಾತಾಡಲಿಕ್ಕೆ ಹಿಂಜರಿತೆ ಅನ್ನುವಂಥದ್ದು. ಈಗ ಇದು ಕೂಡ ಒಂದು ಮಾತುಗಾರಿಕೆಯ ದೋಷ ಆಗಿದೆ ಅನ್ನುವಂಥದ್ದು. ನೆಕ್ಸ್ಟ್ ಮುಂದುವರೆದು ಈ ಮಾತುಗಾರಿಕೆಯ ಕೌಶಲ್ಯಗಳನ್ನು ಸುಧಾರಿಸುವಂತಹ ಕ್ರಮಗಳು ಯಾವ್ಯಾವ ಅದಾವ ಅನ್ನುವಂಥದ್ದು ನೋಡೋಣ ಇವಾಗ. ಮೊದಲನೇದಾಗಿ ಮಾತುಗಾರಿಕೆಯ, ಕ್ಷಮಿಸಿ, ಈ ಮಾತುಗಾರಿಕೆಯ ಒಂದು ಕೌಶಲ್ಯಗಳನ್ನು ಸುಧಾರಿಸುವ ಕ್ರಮಗಳಲ್ಲಿ ಮೊದಲನೇದಾಗಿ ಯಾವ್ದು ಬರುತ್ತೆ ಅಂದರೆ ಕಂಠಪಾಠ ಅನ್ನುವಂಥದ್ದು. ನಾವು ಕಂಠಪಾಠ ಅಂದರೆ ಗಟ್ಟಿಪಾಠ ಅಂತ ಹೇಳ್ತೀವಿ. ಪದ್ಯ ಭಾಗವನ್ನು ನಾವು ಮನದಟ್ಟು ಮಾಡಿಕೊಳ್ಳುವುದು ಅನ್ನುವಂಥದ್ದು ಸ್ಮರಣೆ. ಇದು ಕಂಠಪಾಠದಿಂದ ಮಗುಗೆ ಏನಾಗುತ್ತೆ ಅಂದರೆ ಜ್ಞಾನ ಮತ್ತು ಸ್ಮರಣೆ ಶಕ್ತಿ ಅನ್ನುವಂಥದ್ದು ಬೆಳವಣಿಗೆ ಆಗುತ್ತೆ. ಅಂದರೆ ಯಾವುದೇ ಒಂದು ಪದ್ಯ ಭಾಗವನ್ನು ನಾವು ಕಂಠಪಾಠ ಮಾಡಲಿಕ್ಕೆ ಹೇಳಿದಾಗ ಆ ಮಗು ಏನು ಮಾಡುತ್ತೆ, ಆ ಪದ್ಯ ಭಾಗವನ್ನು ಕಂಠಪಾಠ ಮಾಡ್ಕೊಂಡು ಬಂದು ಶಾಲೆಯಲ್ಲಿ ಹೇಳಿದಾಗ ಮಗುವಿಗೆ ಮಾತುಗಾರಿಕೆ ಅನ್ನುವಂಥದ್ದು ಬೆಳವಣಿಗೆ ಆಗಲಿಕ್ಕೆ ಸಹಾಯಕಾರಿಯಾಗುತ್ತೆ ಅನ್ನುವಂಥದ್ದು. ಎರಡನೇದಾಗಿ ಸಂಭಾಷಣೆ ಅನ್ನುವಂಥದ್ದು. ಸಂಭಾಷಣೆ ಅಂತಂದರೆ ಎರಡು ಅಥವಾ ಹೆಚ್ಚು ವ್ಯಕ್ತಿಗಳ ನಡುವೆ ನಡೆಯುವಂಥ ಒಂದು ಮಾತುಕತೆ ಅಂತ ಹೇಳ್ತೀವಿ ನೋಡಿ. ಮತ್ತೊಮ್ಮೆ ಹೇಳ್ತೀನಿ, ಯಾವುದಾದ್ರೂ ಒಂದು ವಿಷಯದ ಕುರಿತು ಒಬ್ಬ ವ್ಯಕ್ತಿ, ಇಬ್ಬರು ವ್ಯಕ್ತಿಗಳು ಅಥವಾ ಇಬ್ಬರಕ್ಕಿಂತ ಹೆಚ್ಚು ವ್ಯಕ್ತಿಗಳ ನಡುವೆ ಅಂತ ನಡೆಯುವ ಮಾತುಕತೆಗೆ ನಾವು ಸಂಭಾಷಣೆ ಅಂತ ಕರಿತೀವಿ. ಇಲ್ಲಿ ಕೂಡ ನಾವೇನು ಮಾಡ್ಬೇಕು, ಸಂಭಾಷಣೆಗಳಲ್ಲಿ ಮಕ್ಕಳನ್ನು ತೊಡಗಿಸಿದ್ದೇ ಆದರೆ ಅವರ ಒಂದು ಮಾತುಗಾರಿಕೆ ಕೌಶಲ್ಯ ಹೆಚ್ಚಾಗುತ್ತೆ ಅನ್ನುವಂಥದ್ದು. ನೆಕ್ಸ್ಟ್ ವರ್ಣನೆ. ವರ್ಣನೆ ಯಾವುದಾದ್ರೂ ಒಂದು ವಿಷಯದ ಕುರಿತು ಮಗುವಿಗೆ ನಾವು ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕು. ಇದು ಈ ರೀತಿಯಾದ ನಿಮ್ಮ ಶಾಲೆಯ ಕುರಿತು ವರ್ಣನೆ ಮಾಡು, ಅಥವಾ ನಿಮ್ಮ ಊರಿನ ಬಗ್ಗೆ ವರ್ಣನೆ ಮಾಡು, ಅಥವಾ ನಿಮ್ಮ ಹೊಲಗಳ ಬಗ್ಗೆ, ಅಥವಾ ನಿಮ್ಮ ಅಮ್ಮನ ಬಗ್ಗೆ ಈ ರೀತಿಯಾಗಿ ವರ್ಣನೆ ಮಾಡು ಅಂತ ಹೇಳಲಿಕ್ಕೆ ನಾವು ಅವಕಾಶ ಮಾಡಿಕೊಟ್ಟಿದ್ದೇ ಆದರೆ ಆಟೋಮೆಟಿಕ್ಕಾಗಿ ಮಗುವಿನ ಮಾತುಗಾರಿಕೆ ಕೌಶಲ್ಯ ಕೂಡ ಏನಾಗುತ್ತೆ, ಇಲ್ಲಿ ಇಂಪ್ರೂವ್ ಆಗುತ್ತೆ ಅಥವಾ ಬೆಳವಣಿಗೆ ಆಗುತ್ತೆ ಅನ್ನುವಂಥದ್ದು. ನೆಕ್ಸ್ಟು ಕಥನ ನಿರೂಪಣೆ ಅನ್ನುವಂಥದ್ದು. ಇದು ಪ್ರಶ್ನೆ ಆಗಿದೆ ನೋಡಿ 2018ರ TETಯಲ್ಲಿ. ಭಾಷೆಯ ಜೀವಾಳ ಆಗಿರುವಂಥದ್ದು ಯಾವುದು ಅಂತಂದರೆ ಅದು ಕತೆ ನಿರೂಪಣೆ ಅನ್ನುವಂಥದ್ದು. ಯಾವ ರೀತಿ ಯಾವುದಾದ್ರೂ ಒಂದು ಭಾವಪೂರ್ಣ ಮಾತುಗಾರಿಕೆ ಸಾಮರ್ಥ್ಯ ಬೆಳೆಸಲು ಇದು ಸೂಕ್ತ. ಅಂದರೆ ಒಂದು ಕಥೆಯನ್ನು ನಿರೂಪಣೆ ಮಾಡುವಾಗ ಮಗು ತನ್ನಲ್ಲಿರುವಂತಹ ಕಥೆಯ ಒಂದು ಭಾಗವನ್ನು ಬೇರೆಯವರಿಗೆ ಹೇಳುವಾಗ, ಅಂದರೆ ಕಥೆಯನ್ನು ಹೇಳುವಾಗ ಅಲ್ಲಿ ಯಾವುದು ಹೊರಹಾಕತ್ತೆ ಅಂದರೆ ಮಾತುಗಾರಿಕೆ ಕೌಶಲ್ಯ ಅನ್ನುವಂಥದ್ದು ಬೆಳವಣಿಗೆ ಆಗುತ್ತೆ ಅನ್ನೋ ಕಥೆಯ ಮೂಲಕವೂ ಕೂಡ ನಾವು ಮಾತುಗಾರಿಕೆ ಅನ್ನುವಂಥದ್ದು ಬೆಳೆಸ್ಬೋದು ಅಥವಾ ಸುಧಾರಿಸ್ಬೋದು ಅನ್ನುವಂಥದ್ದು ಇದು ಪ್ರಶ್ನೆ ಆಗಿದೆ ನೋಡಿ. ಕಥನ ನಿರೂಪಣೆ ಅನ್ನುವಂಥದ್ದು ಯಾವ ಕೌಶಲ್ಯದಲ್ಲಿ ಬರುವಂಥ ಸುಧಾರಿಸುವ ಕ್ರಮವಾಗಿದೆ? ಈ ರೀತಿಯಾಗಿ ಪ್ರಶ್ನೆ ಆಗುವಂತಹ ಚಾನ್ಸಸ್ ಇದೆ.
ಐದನೇದಾಗಿ ನಾಟಕಾಭಿನಯ ಅನ್ನುವಂಥ, ನಾವು ತರಗತಿಗಳಲ್ಲಿ ಮಗುವಿಗೆ ನಾಟಕಾಭಿನಯದಲ್ಲಿ ಪ್ರವೇಶ ಮಾಡಲಿಕ್ಕೆ ಅಥವಾ ಅವಕಾಶ ಮಾಡಿಕೊಟ್ಟಾಗ ಮಗು ಏನು ಮಾಡುತ್ತೆ, ಆ ನಾಟಕದಲ್ಲಿ ಬರುವಂತಹ ಪಾತ್ರಗಳ ಬಗ್ಗೆ ತಾಲೀಮು ನಡೆಸಿ ಮಗು ಕೂಡ ಅಲ್ಲಿ ಬರುವಂಥ ಮಾತುಗಳನ್ನು ಬಾಯ್ಪಾಠ ಮಾಡಿ ಕಂಠಪಾಠ ಮಾಡಿ ಅದನ್ನು ಹೊರ ಹಾಕುತ್ತೆ. ಇದರಿಂದ ಮಗುವಿನಲ್ಲಿ ಕಂಡುಬರುವಂಥ ಮಾತುಗಾರಿಕೆ ಕೌಶಲ್ಯಗಳನ್ನು ನಾವು ಸುಧಾರಿಸಬಹುದು ಅನ್ನುವಂಥದ್ದು. ನೆಕ್ಸ್ಟ್ ಆರನೇದಾಗಿ ಚರ್ಚೆ ಅನ್ನುವಂಥದ್ದು. ನೋಡಿ, ಚರ್ಚೆ ಕೂಡ ಯಾವುದಾದ್ರೂ ಒಂದು ವಿಷಯದ ಕುರಿತು ನಾವೇನು ಮಾಡಬೇಕು, ಪರ ವಿರೋಧ ಬಗ್ಗೆ ಮಾತಾಡಲಿಕ್ಕೆ ನಾವು ಅವಕಾಶವನ್ನು ಕೊಟ್ಟಾಗ ಅದು ಚರ್ಚೆ ಆಗುತ್ತೆ ಅನ್ನುವಂಥ. ತರಗತಿಗಳಲ್ಲಿ ಕೂಡ ನಾವೇನು ಮಾಡಬೇಕು, ಯಾವುದಾದ್ರೂ ಒಂದು ವಿಷಯವನ್ನು ಕೊಟ್ಟಾಗ ಕೆಲವು ಗುಂಪುಗಳ ಪರ ಕೆಲವು ಗುಂಪುಗಳಿಗೆ ವಿರೋಧ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಾಗ ಮಗು ಆಟೋಮೆಟಿಕ್ಕಾಗಿ ಏನು ಮಾಡುತ್ತೆ, ಇಲ್ಲಿ ಮಾತಿಗಿಳಿಯುತ್ತೆ. ಇದರಿಂದ ಮಾತುಗಾರಿಕೆ ಕೌಶಲ್ಯವನ್ನು ನಾವು ಬೆಳೆಸ್ಬೋದು ಅನ್ನುವಂಥದ್ದು. ನೆಕ್ಸ್ಟು ಪುಟ್ಟ ಭಾಷಣ ಅನ್ನುವಂಥದ್ದು. ನೋಡಿ, ಇದು ಕೂಡ ಪ್ರಶ್ನೆ ಆಗಿದೆ. ಪುಟ್ಟ ಭಾಷಣ ನೋಡಿ, ಕ್ರಮಬದ್ಧವಾಗಿ ಶಿಷ್ಟ ಭಾಷೆಯಲ್ಲಿ ವ್ಯಾಕರಣಬದ್ಧ ಭಾಷೆಯಲ್ಲಿ ನಾವು ಮಗುವಿಗೆ ತನ್ನ ಆಲಿಸುವಿಕೆ ಕೌಶಲ್ಯ ಮೂಲಕ ಅರ್ಥವಾಗುವಂತೆ ವಿಷಯವನ್ನು ನಿರೂಪಿಸುವುದೇ ಪುಟ್ಟ ಭಾಷಣವಾಗಿದೆ. ಅಂದರೆ ನಾವು ಆಡುವಂತಹ ಭಾಷೆ ಮಗುವಿಗೆ ಅಥವಾ ಮಗು ಆಡುವಂಥ ಭಾಷಣವನ್ನು ಚಿಕ್ಕ ರೀತಿಯಲ್ಲಿ ಹೇಳಲಿಕ್ಕೆ ನಾವು ಅವಕಾಶ ಮಾಡಿಕೊಡಬೇಕು. ಅದರಿಂದ ಕೂಡ ಮಾತುಗಾರಿಕೆ ಕೌಶಲ್ಯವನ್ನು ನಾವು ಬೆಳೆಸ್ಬೋದು ಅನ್ನುವಂಥದ್ದು. ನೆಕ್ಸ್ಟ್ ಎಂಟನೇದಾಗಿ ಚಿತ್ರ ನಿರೂಪಣೆ. ನೋಡಿ, ಚಿತ್ರ ನಿರೂಪಣೆ ಅನ್ನುವಂಥದ್ದು ಕೂಡ ಭಾಳಷ್ಟು ಇಂಪಾರ್ಟೆಂಟ್ ಆಗಿರುವಂಥದ್ದು. ಯಾವುದಾದ್ರೂ ಒಂದು ಚಿತ್ರವನ್ನು ಕೊಟ್ಟು ಆ ಚಿತ್ರದ ಬಗ್ಗೆ ಮಾತಾಡಲಿಕ್ಕೆ ಮಗುವಿಗೆ ಅವಕಾಶವನ್ನು ಮಾಡಿಕೊಡಬೇಕು. ಆದಾಗ ಕೂಡ ಏನಾಗುತ್ತೆ, ಮಗುವಿನ ಮಾತುಗಾರಿಕೆ ಕೌಶಲ್ಯ ಅನ್ನುವಂಥದ್ದು ಬೆಳವಣಿಗೆ ಆಗುತ್ತೆ ಅನ್ನುವಂಥದ್ದು. ನೆಕ್ಸ್ಟ್ ಮೂರನೇ ಭಾಷಾ ಕೌಶಲ್ಯ ಆಗಿರುವಂಥದ್ದು ಓದುಗಾರಿಕೆ. ನಾವು ಈ ಓದುಗಾರಿಕೆಯಲ್ಲಿ ಎರಡು ರೀತಿಯಾದಂತಹ ವಿಧಗಳನ್ನ ನೋಡ್ತೀವಿ. ಮೊದಲನೇದಾಗಿ ಯಾವುದು ಅಂತಂದರೆ ಅದು ಗಟ್ಟಿ ಓದು ಅಂತ ಹೇಳ್ತೀವಿ. ಎರಡನೇದಾಗಿ ಮೌನ ಓದು. ಗಟ್ಟಿ ಓದು ಏನು ಮಾಡುತ್ತೆ ಅಂತಂದರೆ ಮಾತುಗಾರಿಕೆಯನ್ನು ಉತ್ತಮಪಡಿಸಿ, ಜೋರಾಗಿ ಮಗು ಓದಿದ್ದೇ ಆದರೆ ಅದು ಮಾತುಗಾರಿಕೆಯನ್ನು ಅದು ಬೆಳವಣಿಗೆ ಮಾಡುತ್ತೆ ಅಥವಾ ಉತ್ತಮಪಡಿಸುತ್ತೆ ಅನ್ನುವಂಥ. ಹಾಗಾದರೆ ಮಾತುಗಾರಿಕೆ ಅನ್ನುವಂಥದ್ದು ಓದು ಅರ್ಥಗ್ರಹಣಕ್ಕೆ ನೆರವಾಗುತ್ತೆ ಅನ್ನೋದು. ಗಟ್ಟಿ ಓದು ಮಾತುಗಾರಿಕೆಯನ್ನು ಇಂಪ್ರೂವ್ ಮಾಡಿದರೆ, ಮೌನ ಓದು ಏನು ಮಾಡುತ್ತೆ, ಅರ್ಥಗ್ರಹಣಕ್ಕೆ ನೆರವಾಗುತ್ತೆ ಅನ್ನುವಂಥದ್ದು. ಇಲ್ಲಿ ನೆಕ್ಸ್ಟ್ ಹೇಳುವಂಥದ್ದು ಏನು ಅಂತಂದರೆ, ಪ್ರಾಥಮಿಕ ಹಂತದಲ್ಲಿ ಗಟ್ಟಿ ಓದಿಗೆ ನಾವು ಎಷ್ಟು ಪರ್ಸೆಂಟ್ ಕೊಡಬೇಕು ಅಂತಂದರೆ, ಪ್ರಾಥಮಿಕ ಹಂತದಲ್ಲಿ ಗಟ್ಟಿ ಓದಿಗೆ ನಾವು 60%ನ್ನು ಕೊಟ್ಟು ಮೌನ ಓದೋಕ್ಕೆ ನಾವು ಎಷ್ಟು ಪರ್ಸೆಂಟ್ ಕೊಡಬೇಕು, 40 ಪ್ರಮಾಣದಲ್ಲಿ ನಾವೇನು ಮಾಡಬೇಕು, ಅವಕಾಶವನ್ನು ಕೊಡಬೇಕು ಅನ್ನುವಂಥದ್ದು ಪ್ರಾಥಮಿಕ ಹಂತದಲ್ಲಿ. ಹಾಗಾದರೆ ಪ್ರೌಢ ಹಂತದಲ್ಲಿ ಗಟ್ಟಿ ಓದಿಗೆ ಎಷ್ಟು ಪರ್ಸೆಂಟೇಜ್ ಕೊಡಬೇಕಂತಂದರೆ 40% ಮತ್ತು ಮೌನ ಓದಿಗೆ ಎಷ್ಟು ಪರ್ಸೆಂಟ್ ಕೊಡಬೇಕಂತಂದರೆ 60%ನ್ನು ನಾವಿಲ್ಲಿ ಕೊಡಬೇಕಾಗುತ್ತೆ. ಪ್ರಶ್ನೆ ಆಗಿದೆ ನೋಡಿ, ಪ್ರಾಥಮಿಕ ಹಂತದಲ್ಲಿ ಗಟ್ಟಿ ಓದಿಗೆ 60% ಮತ್ತು ಮೌನ ಓದಿಗೆ 40%ಅಷ್ಟು ಅವಕಾಶವನ್ನು ಕೊಡಬೇಕು. ಪ್ರೌಢ ಹಂತದಲ್ಲಿ 40% ಗಟ್ಟಿ ಓದಿಗೆ, 60% ಮೌನ ಓದಿಗೆ ನಾವು ಅವಕಾಶವನ್ನು ಮಾಡಿಕೊಡಬೇಕು ಅನ್ನುವಂಥದ್ದು. ನೆಕ್ಸ್ಟು ಈ ಓದುಗಾರಿಕೆಯಲ್ಲಿ ಕಂಡುಬರುವಂಥ ದೋಷಗಳು ಯಾವ್ಯಾವ ಅದಾವ ನೋಡಿ. ಮೊದಲನೇದಾಗಿ ಹ ಹ, ಮೊದಲನೇದಾಗಿ ಯಾವ್ದು ಬರುತ್ತೆ ಅಂತಂದರೆ ಮೊದಲನೇದಾಗಿ ಅ ಳ ಅನ್ನುವಂಥದ್ದು ಕೂಡ ನಾವೇನು ಮಾಡ್ತೀವಿ, ಈ ಮೊದಲನೆಯ ದೋಷ ಅಂತೇಳಿ ನಾವಿಲ್ಲಿ ಕರಿತೀವಿ. ಯಾವ ರೀತಿಯ ಮಗುವಿನಲ್ಲಿ ಓದುಗಾರಿಕೆ ಆವಾಗಲೇ ಹೇಳಿದೆ ನಾನು, ಹಾಲು ಹಾಲು. ನೆಕ್ಸ್ಟ್ ಇಲ್ಲಿ ಹರಿ ಅನ್ನುವಂಥದ್ದು ಮಗು ಸೇಮ್ ಓದುತ್ತೆ ಮತ್ತು ಹರಿ ಅನ್ನುವಂಥದ್ದು ಕೂಡ ಏನು ಮಾಡುತ್ತೆ, ಮಗು ಒಂದೇ ರೀತಿಯಾದಂಥ ಓದು ಶುರು ಮಾಡುತ್ತೆ ಅನ್ನುವಂಥ, ಆದರೆ ಅರ್ಥ ಬೇರೆ ಬೇರೆ ಕೊಡುತ್ತೆ. ಈ ರೀತಿಯಾದಂಥ ದೋಷಗಳು ಕೂಡ ನಾವೇನು ಮಾಡ್ತೀವಿ, ಈ ಒಂದು ಓದುಗಾರಿಕೆಯಲ್ಲಿ ನಾವು ಕಂಡು ಬರುತ್ತೆ ಅನ್ನುವಂಥದ್ದು. ನೆಕ್ಸ್ಟು ಎರಡನೇದಾಗಿ ಲ ಮತ್ತು ಳ ದೋಷಗಳು. ಮಗುವಿಗೆ ಹೊಲ ಅನ್ನುವಂಥದ್ದು ಏನು ಮಾಡುತ್ತೆ ಮತ್ತು ಹೊಳ ಅನ್ನುವಂಥದ್ದು ಸೇಮ್ ಎರಡನ್ನೂ ಏನು ಮಾಡುತ್ತೆ, ಹೊಲ ಹೊಲ ಅಂತಲೇ ಉಚ್ಚಾರ ಮಾಡುತ್ತೆ. ಕೆಲವು ಮಗು ಏನು ಮಾಡ್ತೇವೆ, ಎರಡನ್ನೂ ಕೂಡ ಒಳ ಒಳ ಅಂತಲೇ ಇವು ಉಚ್ಚಾರ ಮಾಡುತ್ತೆ. ಹಳ್ಳಿ ಆಗಿರ್ಬೋದು, ಹಲ್ಲಿ ಆಗಿರ್ಬೋದು, ಈ ರೀತಿಯಾದಂಥ ಉಚ್ಚಾರಣೆಗಳು ಕಂಡು ಬರುತ್ತೆ ಅನ್ನುವಂಥದ್ದು. ಇಲ್ಲಿ ಕೂಡ ನಾವು ಮಾತುಗಾರಿಕೆಯ ದೋಷವನ್ನು ನಾವು ಸಾರಿ ಓದುಗಾರಿಕೆಯ ದೋಷವನ್ನು ನಾವಿಲ್ಲಿ ಕಾಣ್ತೀವಿ ಅನ್ನುವಂಥದ್ದು. ನೆಕ್ಸ್ಟ್ ಮೂರನೇದಾಗಿ ಕಂಡುಬರುವಂಥ ದೋಷ ಯಾವುದು ಅಂತಂದರೆ ನ ಣ ದೋಷ ಅನ್ನುವಂಥದ್ದು. ಮಗು ಏನು ಮಾಡುತ್ತೆ, ಮನ ಅನ್ನುವಂಥದ್ದು ಕೂಡ ಮನ ಓದುತ್ತೆ, ಮಣ ಅನ್ನುವಂಥದ್ದು ಕೂಡ ಏನು ಮಾಡುತ್ತೆ, ಮನ ಅಂತಲೇ ಓದುತ್ತೆ. ಈ ರೀತಿಯಾದಂಥ ಣ ದೋಷಗಳು ನೋಡ್ತೀವಿ. ನೆಕ್ಸ್ಟ್ ಅಣ್ಣ ಅನ್ನ ಅನ್ನುವಂಥದ್ದು ಕೂಡ ಒಂದೇ ಒಂದೇ ರೀತಿಯಾಗಿ ಓದುತ್ತೆ, ಅಣ್ಣ ಅನ್ನುವಂಥದ್ದು ಕೂಡ ಏನು ಮಾಡುತ್ತೆ, ಮಗು ಒಂದೇ ರೀತಿಯಾದಂಥ ಉಚ್ಚಾರಣೆ ಮಾಡಿದಾಗ ಆ ಮಗುವಿನಲ್ಲಿ ಣ ಣ ದೋಷ ಇದೆ ಅನ್ನುವಂಥದ್ದು ನಮಗೆ ತಿಳಿಯುತ್ತೆ ಅನ್ನುವಂಥದ್ದು. ನೆಕ್ಸ್ಟ್ ಮುಂದುವರೆದು ಅಲ್ಪಪ್ರಾಣ ಮತ್ತು ಮಹಾಪ್ರಾಣಗಳ ದೋಷವನ್ನು ಕೂಡ ನಾವಿಲ್ಲಿ ಕಾಣ್ತೀವಿ ಅನ್ನುವಂಥ. ಅಲ್ಪಪ್ರಾಣ ಯಾವ ರೀತಿಯಾಗಿರ್ಬೋದು, ಅಲ್ಪಪ್ರಾಣ ಅಂತಂದರೆ ಛತ್ರಿಗೆ ಏನು ಮಾಡುತ್ತೆ ಮಗು, ಛತ್ರಿ ಅಂತ ಓದುತ್ತೆ, ದೊಡ್ಡದೇನು ಮಾಡುತ್ತೆ, ಛತ್ರಿ ಅಂತಲೇ ಓದುತ್ತೆ. ಎರಡು ಈ ರೀತಿಯಾದಂಥ ಅಲ್ಪಪ್ರಾಣ ಮತ್ತು ಮಹಾಪ್ರಾಣಗಳ ಬಗ್ಗೆ ಮಗು ಏನು ಮಾಡುತ್ತೆ, ಅಲ್ಲಿ ಓದಲಿಕ್ಕೆ ಕಷ್ಟಪಡುತ್ತೆ ಅನ್ನುವಂಥದ್ದು ನೋಡಿ. ನೆಕ್ಸ್ಟು ಈಗ ಖರೀದಿ ಅನ್ನುವಂಥದ್ದು ನಾವೇನು ಮಾಡ್ತೀವಿ, ಸಾಮಾನ್ಯವಾಗಿ ಓದುವಂಥದ್ದು. ಮಗು ಏನು ಮಾಡುತ್ತೆ, ಖರೀದಿ ಅಂತೇಳಿ ಓದುತ್ತೆ. ಈ ರೀತಿಯಾದಂಥ ಅಲ್ಪಪ್ರಾಣ ಮತ್ತು ಮಹಾಪ್ರಾಣ ದೋಷಗಳು ನಾವಿಲ್ಲಿ ಕಾಣ್ತೀವಿ ಅನ್ನುವಂಥದ್ದು. ನೆಕ್ಸ್ಟ್ ಸ ಶ ದೋಷಗಳು ನೋಡಿ, ಇಲ್ಲಿ ಯಾವ ರೀತಿ ಅಂತಂದರೆ ಶಂಖ ಅನ್ನೋದಕ್ಕೆ ಮಗು ಏನು ಮಾಡುತ್ತೆ, ಸಂಖ ಅಂತೇಳಿ ಓದುತ್ತೆ. ಈ ರೀತಿಯಾದಂಥ ಶಂಖ ಅನ್ನೋದಕ್ಕೆ ಸಂಖ ಅಂತ ಹೇಳುತ್ತೆ. ಭಾಷೆ ಅನ್ನೋದಕ್ಕೆ ಏನು ಹೇಳುತ್ತೆ, ಭಾಷಾ ಅಂತ ಹೇಳುತ್ತೆ ಅನ್ನುವಂಥದ್ದು. ಈ ರೀತಿಯಾದಂಥ ದೋಷಗಳನ್ನು ಕೂಡ ನಾವು ನೋಡ್ತೀವಿ. ನೆಕ್ಸ್ಟು ಒಟ್ರಸುಳಿ ಮತ್ತು ರ ಅನ್ನುವ ಒತ್ತಾಕ್ಷರಗಳ ಕೂಡ ಬಗ್ಗೆ ಇಲ್ಲಿ ಮಗುವಿಗೆ ತೊಂದರೆ ಆಗುತ್ತೆ ನೋಡಿ. ಇಲ್ಲಿ ಶ್ರುತಿ ಅನ್ನುವಂಥ ಈ ರೀತಿ ಇರುತ್ತೆ, ಮಗು ಏನು ಸಾರಿ ತಪ್ಪಾಗಿ ಓದುತ್ತೆ. ಈ ರೀತಿಯಾದಂಥ ಮಗುವಿಗೆ ಉಚ್ಚಾರಣೆ ಮಾಡಲಿಕ್ಕೆ ಅಥವಾ ಅದನ್ನು ಓದಲಿಕ್ಕೆ ಅದು ಮಗುವಿಗೆ ತೊಂದರೆ ಉಂಟಾಗುತ್ತೆ, ದೋಷ ಕಂಡು ಬರುತ್ತೆ ಅನ್ನುವಂಥದ್ದು. ನೆಕ್ಸ್ಟ್ ಮುಂದುವರೆದು ಈ ಓದುಗಾರಿಕೆ ದೋಷಗಳನ್ನು ಸುಧಾರಿಸುವ ಕ್ರಮಗಳು ಯಾವ್ದಾವ ನೋಡಿ. ಮೊದಲನೇದಾಗಿ ಯಾವುದು ಅಂತಂದರೆ ಕನ್ನಡ ವರ್ಣಮಾಲೆ ಎಲ್ಲ ಅಕ್ಷರಗಳನ್ನು ಪರಿಚಯಿಸುವುದು. ಮೊದಲನೇ ಬಾರಿಗೆ ಏನು ಮಾಡ್ಬೇಕು, ನಾವು ಶಾಲಾ ತರಗತಿಯಲ್ಲಿ ಒಟ್ಟು ಕನ್ನಡದ ವರ್ಣಮಾಲೆಗಳ ಬಗ್ಗೆ ನಾವು ಅವರಿಗೆ ಪರಿಚಯವನ್ನು ಮಾಡಿಕೊಡ್ಬೇಕು. ಅಲ್ಪ ಪ್ರಾಣ ಯಾವುವು, ಸ್ವರಗಳು ಯಾವುವು, ದೀರ್ಘ ಸ್ವರಗಳು ಯಾವ್ಯಾವು, ಯೋಗವಾಹಗಳು ಯಾವುವು, ಈ ರೀತಿಯಾದಂಥ ಪರಿಚಯವನ್ನು ನಾವು ಮಾಡಿಕೊಡ್ಬೇಕು. ಎರಡನೇದಾಗಿ ಅಲ್ಪಪ್ರಾಣ, ಮಹಾಪ್ರಾಣ, ಒತ್ತಾಕ್ಷರ, ಸಂಯುಕ್ತಾಕ್ಷರ, ಹ್ರಸ್ವ, ದೀರ್ಘಗಳ ಉಚ್ಚಾರ ಕ್ರಮವನ್ನು ತಿಳಿಸುವುದು. ನೋಡಿರಿ, ಅಲ್ಪಪ್ರಾಣ ಬಂದಾಗ ನಾವು ಯಾವ ರೀತಿಯಾಗಿ ಓದಬೇಕು, ಮಹಾಪ್ರಾಣ ಬಂದಾಗ ಯಾವ ರೀತಿಯಾಗಿ ಓದಬೇಕು. ಉದಾಹರಣೆಗೆ ಕೆಲಸ ಅನ್ನುವಂಥದ್ದು ಈ ರೀತಿಯಾಗಿ ಮತ್ತು ಖಡ್ಗ ಅನ್ನುವಂಥದ್ದು ಈ ರೀತಿಯಾಗಿ ಅಲ್ಪಪ್ರಾಣ ಮತ್ತು ಮಹಾಪ್ರಾಣಗಳು ಬಂದಾಗ ಮತ್ತು ಒತ್ತಾಕ್ಷರ ಮತ್ತು ಸಂಯುಕ್ತಾಕ್ಷರಗಳು ಬಂದಾಗ ಹ್ರಸ್ವ ಮತ್ತು ಊಟ ಊಟ ಅನ್ನುವಂಥದ್ದು ಈ ರೀತಿಯಾದಂತಹ ಉಚ್ಚಾರಣೆ ಕೂಡ ನಮ್ಮ ಮಗುವಿಗೆ ತಿಳಿಸ್ಬೇಕಾಗುತ್ತೆ ಅನ್ನುವಂಥದ್ದು. ನೆಕ್ಸ್ಟ್ ಮೂರನೇದಾಗಿ ಶಿಕ್ಷಕರು ಮಾದರಿಯಾಗಿ ಪದೇ ಪದೇ ಉಚ್ಚರಿಸಿ ಮಕ್ಕಳಿಗೆ ಮನದಟ್ಟು ಮಾಡಿಸಬೇಕು. ಶಾಲಾ ತರಗತಿಯಲ್ಲಿ ಶಿಕ್ಷಕರಾದಂಥವ್ರು ಓದುವಾಗ ಮಗುವಿಗೆ ಮಾದರಿಯಾಗಿ ಗಟ್ಟಿ ವಾಚನದ ಮೂಲಕ ಮಗುವಿಗೆ ಓದಿಸಬೇಕು. ಅಂದಾಗ ಶಿಕ್ಷಕರು ಓದುವಂತಹ ಒಂದು ಓದುಗಾರಿಕೆಯನ್ನು ಮಗು ಅನುಸರಿಸುತ್ತೆ ಅನ್ನುವಂಥ ಇದರಿಂದ ಸುಧಾರಣೆ ಮಾಡ್ಬೋದು. ನೆಕ್ಸ್ಟು ಶಾರೀರಿಕ ಹಾಗೂ ಧ್ವನ್ಯಂಗಗಳಿಗೆ ತೊಂದರೆ ಇದ್ದರೆ ಅದನ್ನು ವೈದ್ಯರಿಗೆ ತೋರಿಸಿ ಚಿಕಿತ್ಸೆ ನೀಡಿಸಬೇಕು. ಮಗುವಿಗೆ ಯಾವುದೇ ರೀತಿಯ ಒಂದು ತೊಂದರೆ ಉಂಟಾದಾಗ ನಾವು ವೈದ್ಯರ ಹತ್ರ ಹೋಗಿ ಅವರನ್ನು ಟ್ರೀಟ್ಮೆಂಟನ್ನು ಕೊಡಿಸ್ಬೇಕು ಅನ್ನುವಂಥದ್ದು. ನೆಕ್ಸ್ಟು ಓದುವ ಕೌಶಲ್ಯವನ್ನು ಚೆನ್ನಾಗಿ ಮಾಡಿಸಿ ಓದುವ ಸಲುವಾಗಿ ಪುಸ್ತಕಗಳನ್ನು ಒದಗಿಸಬೇಕು. ನೋಡಿ, ಇದು ಇಂಪಾರ್ಟೆಂಟ್ ಆಗಿರುವಂಥದ್ದು. ಓದುವ ಕೌಶಲ್ಯ ನಾವು ಚೆನ್ನಾಗಿ ಮೂಡಿಸ್ಬೇಕು ಮತ್ತು ಮಗುವಿಗೆ ಇಂಟ್ರೆಸ್ಟ್ ಇತ್ತಪ್ಪ ಅಂದರೆ ಹೊಸ ಹೊಸ ಪುಸ್ತಕಗಳನ್ನ ಓದಲಿಕ್ಕೆ ನಾವು ಕೊಡಬೇಕು ಅನ್ನುವಂಥದ್ದು. ನೆಕ್ಸ್ಟ್ ಆರನೇದಾಗಿ ಸ್ವತಂತ್ರವಾಗಿ ಪಠ್ಯೇತರ ಪುಸ್ತಕಗಳನ್ನು ಓದಲು ಅವಕಾಶ ನೀಡಬೇಕು. ಬರೀ ಕೇವಲ ಪಠ್ಯಪುಸ್ತಕಗಳನ್ನಲ್ಲದೆ ಪಠ್ಯೇತರ ಪುಸ್ತಕಗಳನ್ನು ಕೂಡ ಮಗುವಿಗೆ ಓದಲಿಕ್ಕೆ ಕೊಟ್ಟಾಗ ಮಗುವಿನ ಓದುಗಾರಿಕೆ ಅನ್ನುವಂಥದ್ದು ಸುಧಾರಣೆ ಮಾಡ್ಬೋದು. ನೆಕ್ಸ್ಟ್ ಏಳನೇದಾಗಿ ಕಂಠಪಾಠವು ಕೂಡ ಓದುಗಾರಿಕೆಯನ್ನು ಸರಿಪಡಿಸುವ ಅತ್ಯುತ್ತಮ ಚಟುವಟಿಕೆಯಾಗಿದೆ. ಎಂಟನೇದಾಗಿ ಸ್ಪಷ್ಟ ಉಚ್ಚಾರಣೆ, ನಿರರ್ಗಳತೆ, ಪದಪ್ರಯೋಗ ಮೊದಲಾದವುಗಳನ್ನು ಪ್ರಾಥಮಿಕ ಹಂತದಲ್ಲಿ ಕಲಿಸಲು ಆರಂಭಿಸಬೇಕು. ಸ್ಪಷ್ಟ ಉಚ್ಚಾರಣೆ ಮಾಡುವಾಗ ಮಗು ಏನು ಮಾಡುತ್ತೆ, ಓದುಗಾರಿಕೆಯಲ್ಲಿ ಸ್ಪಷ್ಟ ಉಚ್ಚಾರಣೆ ಮಾಡಿದಾಗ ಆ ತಪ್ಪು ಗ್ರಹಿಕೆ ಏನಾಗುತ್ತೆ, ಕಡಿಮೆ ಆಗ್ಕಂತ ಬರುತ್ತೆ ಅನ್ನುವಂಥದ್ದು. ನೆಕ್ಸ್ಟು ಈ ಓದುಗಾರಿಕೆ ಅಥವಾ ಓದು ಕಲಿಸುವ ವಿಧಾನಗಳಲ್ಲಿ ಯಾವ್ಯಾವ ಬರ್ತಾವೆ ಅನ್ನುವಂಥದ್ದು ನೋಡಿ. ಓದುಗಾರಿಕೆಯನ್ನು ನಾವು ಮುಖ್ಯವಾಗಿ ಮೊದಲನೇದಾಗಿ ಕಂಡುಬರುವಂಥದ್ದು ವರ್ಣಮಾಲಾ ಪದ್ಧತಿಯ ಮೂಲಕ ಓದುಗಾರಿಕೆ ಅನ್ನುವಂಥದ್ದು ನಾವು ಮಗುವಿನಲ್ಲಿ ಕಲಿಸ್ಬೋದು ಅನ್ನುವಂಥ. ಈ ವರ್ಣಮಾಲಾ ಪದ್ಧತಿ ಯಾವ ರೀತಿಯಾಗಿದೆ ನೋಡಿ. ಕನ್ನಡ ವರ್ಣಮಾಲೆ ಅಕ್ಷರಗಳನ್ನು ಬಿಡಿ ಬಿಡಿಯಾಗಿ ತಿದ್ದಿಸಿ ಕಲಿಸಿ ನಂತರ ಅವುಗಳನ್ನು ಸ್ವರಗಳಿಗೆ ಸೇರಿಸುವುದು, ಅನಂತರ ಎರಡು ಅಕ್ಷರ ಮೂರು ಅಕ್ಷರ ಪದಗಳನ್ನು ಮಾಡಿ ಉಚ್ಚರಿಸುವುದೇ ವರ್ಣಮಾಲಾ ಪದ್ಧತಿಯಾಗಿದೆ ಅನ್ನುವಂಥ. ಮೊದಲು ಮಗುವಿಗೆ ಅಕ್ಷರಗಳನ್ನು ಬಿಡಿ ಬಿಡಿಯಾಗಿ ಒಂದೊಂದು ಅಕ್ಷರವನ್ನು ಓದಿಸ್ಬೇಕು, ಅನಂತರ ಅವುಗಳಿಗೆ ಸ್ವರಗಳನ್ನು ಸೇರಿಸಿ ಉಚ್ಚಾರ ಮಾಡಿಸ್ಬೇಕು, ಅನಂತರ ಎರಡು ಅಥವಾ ಮೂರು ಅಥವಾ ನಾಲ್ಕು ಅಥವಾ ಪದಗಳನ್ನು ಸೇರಿಸಿ ವರ್ಣಮಾಲಾ ಪದ್ಧತಿಯ ಮೂಲಕ ಮಗುವಿಗೆ ತಿಳಿಸ್ಕೊಡ್ಬೇಕು ಅನ್ನುವಂಥದ್ದು. ಎರಡನೇದಾಗಿ ನೋಡಿ ಹೇಳುವ ಪದ್ಧತಿ ಅನ್ನುವಂಥದ್ದು. ನೋಡಿ ಹೇಳುವ ಪದ್ಧತಿ ಯಾವ ರೀತಿಯಾಗಿದೆ ಅಂದರೆ, ಮಗುವಿಗೆ ಯಾವುದಾದ್ರೂ ಒಂದು ವಿಷಯವನ್ನು ಕೊಟ್ಟು ಯಾವುದಾದ್ರೂ ಒಂದು ಚಿತ್ರ ಅಥವಾ ವಸ್ತುಗಳನ್ನು ಕೊಟ್ಟು ಅವುಗಳ ಸಹಾಯದಿಂದ ಓದುವನ್ನು ನಾವು ಕಲಿಸು ಅನ್ನುವಂಥದ್ದು. ಯಾವುದೋ ಒಂದು ಚಿತ್ರವನ್ನು ಕೊಡೋದಾಗಿರ್ಬೋದು, ವಸ್ತುವನ್ನು ಕೊಟ್ಟು ಅವುಗಳ ಬಗ್ಗೆ ಓದು ಅಥವಾ ನೋಡಿ ಹೇಳು ಅನ್ನುವುದು ಕೂಡ ನಾವು ಮಗುವಿಗೆ ಓದು ಕಲಿಸಲಿಕ್ಕೆ ಸಹಾಯ ಮಾಡುತ್ತೆ ಅನ್ನುವಂಥದ್ದು. ಮೂರನೇದಾಗಿ ವಾಕ್ಯ ಪದ್ಧತಿ ಅನ್ನುವಂಥ. ವಾಕ್ಯ ಪದ್ಧತಿ ಅಂತಂದರೆ ಓದಿದ್ದನ್ನು ಅರ್ಥ ಮಾಡಿಕೊಳ್ಬೇಕು ಮಗು ಅನ್ನುವಂಥದ್ದು. ಓದಿನಲ್ಲಿ ಅರ್ಥಗ್ರಹಣವೇ ಪ್ರಧಾನವಾಗಿರೋದ್ರಿಂದ ಓದನ್ನು ಅರ್ಥಪೂರ್ಣ ವಾಕ್ಯಗಳಿಂದಲೇ ನಾವು ಆರಂಭಿಸಬೇಕು. ಒಂದೊಂದು ಅಕ್ಷರ ಅಥವಾ ಪದಗಳನ್ನು ಬಿಡಿ ಬಿಡಿಯಾಗಿ ಕಲಿಸದೆ ಅರ್ಥವನ್ನು ನೀಡುವ ಕ್ರಮಬದ್ಧವಾಗಿ ಜೋಡಿಸಲ್ಪಟ್ಟ ಪದಗಳ ಗುಂಪನ್ನು ಓದಲು ಕಲಿಸುವುದೇ ವಾಕ್ಯಮಾಲ ಪದ್ಧತಿ. ಮೊದಲನೇದಾಗಿ ವಾಕ್ಯ ಪದ್ಧತಿ ಏನು ಹೇಳುತ್ತಂದರೆ, ಮೊಟ್ಟ ಮೊದಲಿಗೆ ನಾವು ಪದಗಳು ಅಥವಾ ಅಕ್ಷರಗಳನ್ನು ಕಲಿಸೋದು ಬೇಡ, ಡೈರೆಕ್ಟಾಗಿ ನಾವು ವಾಕ್ಯಗಳ ಮೂಲಕ ನಾವು ಕಲಿಸಬೇಕು ಅನ್ನುವಂಥದ್ದು. ನೆಕ್ಸ್ಟು ಸಮಗ್ರ ಪದ್ಧತಿ ಅನ್ನುವಂಥ. ಈ ಸಮಗ್ರ ಪದ್ಧತಿ ಏನು ಹೇಳುತ್ತೆ ಅಂತಂದರೆ, ಒಟ್ಟಾರೆಯಾಗಿ ಎಲ್ಲ ಈ ಹಿಂದೆ ವಿವರಿಸಿದಂಥ ಒಂದಲ್ಲ ಒಂದು ದೋಷಗಳು ಕಂಡೇ ಬರುತ್ತೆ. ಈ ಹಿಂದೆ ಕಂಡುಬರುವಂಥ ಪದ್ಧತಿಗಳಲ್ಲಿರುವಂಥ ಒಳ್ಳೆ ಒಳ್ಳೆ ಅಂಶಗಳನ್ನು ಒಂದೆಡೆ ಸೇರಿಸಿ ಒಟ್ಟಾರೆಯಾಗಿ ಬೋಧನೆ ಮಾಡುವಂಥ ಒಂದು ಬೋಧನಾ ವಿಧಾನ ಯಾವುದು ಅಂದರೆ ಸಮಗ್ರ ಪದ್ಧತಿ. ಅಂದರೆ ವರ್ಣಮಾಲೆ ಪದ್ಧತಿಯಲ್ಲಿ ಆಗಿರ್ಬೋದು, ನೋಡಿ ಹೇಳುವ ಪದ್ಧತಿ ಆಗಿರ್ಬೋದು, ವಾಕ್ಯ ಪದ್ಧತಿಯಲ್ಲಿ ಕಂಡುಬರುವಂಥ ಪ್ರಮುಖ ಅಂಶಗಳನ್ನು ಇದರಲ್ಲಿ ಸೇರಿಸಿ ಹೇಳುವಂಥ ಪದ್ಧತಿಯಾಗಿದೆ ಅನ್ನುವಂಥದ್ದು. ನೆಕ್ಸ್ಟ್ ನಾಲ್ಕನೇದಾಗಿ ಬರವಣಿಗೆ ಅನ್ನುವಂಥದ್ದು. ಈ ಬರವಣಿಗೆಯಲ್ಲಿ ಕಂಡುಬರುವಂಥ ದೋಷಗಳು ಯಾವ್ಯಾವ ಅದಾವ ನೋಡಿ, ಮಗುವಿನಲ್ಲಿ ಕಂಡುಬರುವಂಥ ಬರವಣಿಗೆ ದೋಷಗಳು. ಮೊದಲನೇದಾಗಿ ಅಕ್ಷರಗಳ ಆಕಾರ, ಗಾತ್ರ ಸಮರ್ಪಕವಾಗಿ ಇರದೇ ಇರುವುದು. ಮಗು ಏನು ಮಾಡುತ್ತೆ, ಬರವಣಿಗೆಯಲ್ಲಿ ಬರೆಯುವಾಗ ಕೆಲವು ಅಕ್ಷರಗಳನ್ನು ದೊಡ್ಡದಾಗಿ ಬರೆಯುತ್ತೆ, ಕೆಲವು ಅಕ್ಷರಗಳನ್ನು ಚಿಕ್ಕದಾಗಿ ಬರೆಯುತ್ತೆ ಅನ್ನುವಂಥ ಈ ರೀತಿಯಾದಂಥ ನಾವು ದೋಷಗಳನ್ನ ನೋಡ್ತೀವಿ. ಎರಡನೇದಾಗಿ ಪುಟದ ಬಲಗಡೆ ಸ್ವಲ್ಪ ಸ್ಥಳ ಬಿಟ್ಟು ಬರೆಯದೇ ಇರುವುದು. ನೋಡಿ ಏನು ಮಾಡುತ್ತೆ, ಮಗುವಿಗೆ ಈ ರೀತಿಯಾದಂಥ ಎರಡು ಮಾರ್ಕ್ ಇದ್ರೂ ಕೂಡ ಮಗು ಏನು ಮಾಡುತ್ತೆ, ಸ್ವಲ್ಪ ಜಾಗವನ್ನು ಬಿಡದೆ ಈ ಕಡೆಯಿಂದಲೇ ಬರೀಲಿಕ್ಕೆ ಶುರು ಮಾಡುತ್ತೆ ಅನ್ನುವಂಥ ಈ ರೀತಿಯಾದಂಥ ದೋಷಗಳನ್ನು ಕೂಡ ನಾವು ನೋಡ್ತೀವಿ ಅನ್ನುವಂಥದ್ದು. ಮೂರನೇದಾಗಿ ಅಕ್ಷರಗಳು ದುಂಡಾಗಿ ಬರೆಯದೇ ಇರುವುದು. ಅಕ್ಷರಗಳು ಗಾತ್ರ ದೊಡ್ಡ ದೊಡ್ಡದಾಗಿರ್ಬೋದು ಅಥವಾ ತಿಳಿಯದೆ ಬೇರೆಯವರಿಗೆ ಅರ್ಥವಾಗದ ರೀತಿಯಲ್ಲಿ ಮಗು ಬರೆಯುತ್ತೆ ಅನ್ನುವಂಥದ್ದು. ನಾಲ್ಕನೇದಾಗಿ ಸಮರ್ಪಕ ಲೇಖನ ಚಿಹ್ನೆಗಳು ಹಾಗೂ ವಾಕ್ಯಗಳಿಂದ ಬರೆಯದಿರುವುದು. ಲೇಖನ ಚಿಹ್ನೆಗಳನ್ನು ಅಲ್ಪವಿರಾಮ, ಮಹಾಪ್ರಾಣ, ಭಾವಸೂಚಕ ಮುಂತಾದ ವಾಕ್ಯ ಚಿಹ್ನೆಗಳು ಮಗು ತನ್ನ ವಾಕ್ಯ ವೃಂದದಲ್ಲಿ ಅಥವಾ ತನ್ನ ಬರವಣಿಗೆಯಲ್ಲಿ ಬರೆಯದೇ ಇರುವಂಥದ್ದು ಕೂಡ ದೋಷ ಆಗಿದೆ ಅನ್ನುವಂಥದ್ದು. ಐದನೇದಾಗಿ ಅಕ್ಷರಗಳ ಮತ್ತು ಪದಗಳ ನಡುವೆ ಅಗತ್ಯವಿದ್ದಷ್ಟು ಸ್ಥಳದ ಅಂತರ ಇರದೇ ಇರುವುದು. ಎರಡು ಅಕ್ಷರ ಆಗಿರ್ಬೋದು ಅಥವಾ ಮೂರು ಅಕ್ಷರ ಆಗಿರ್ಬೋದು. ಈ ಅಕ್ಷರಗಳ ನಡುವೆ ಮಗು ಏನು ಮಾಡುತ್ತೆ ಅಂತಂದರೆ ಜಾಗ ಬಿಡದೆ ಬರೆಯೋದ್ರಿಂದಲೂ ಕೂಡ ಏನಾಗುತ್ತೆ, ಅಲ್ಲಿ ದೋಷ ಕಂಡು ಬರುತ್ತೆ ಅನ್ನುವಂಥದ್ದು. ಆರನೇದಾಗಿ ನೇರವಾದ ಸಾಲುಗಳಲ್ಲಿ ಬರೆಯದೇ ಇರುವುದು. ಮಗು ಏನು ಮಾಡುತ್ತೆ, ಎರಡು ರೂಲಿನ ಕಾಪಿ ಇದ್ರೂ ಕೂಡ ಮಗು ಏನು ಮಾಡುತ್ತೆ, ಎರಡು ರೂಲ್ ಮೇಲೆ ಬರೆದ್ಬಿಟ್ಟು ಏನು ಮಾಡುತ್ತೆ, ಈ ರೀತಿಯಾಗಿ ಮೇಲ್ಗಡೆ ಬರೀಲಿಕ್ಕೆ ಶುರು ಮಾಡುತ್ತೆ ಅನ್ನುವಂಥದ್ದು. ಈ ರೀತಿಯಾಗಿ ನೇರವಾದ ಸಾಲುಗಳಲ್ಲಿ ಬರೆಯದಿರುವುದು ಕೂಡ ಮಗುವಿಗೆ ದೋಷ ಕಂಡು ಬರುತ್ತೆ ಅನ್ನುವಂಥದ್ದು. ಇದು ಇಂಪಾರ್ಟೆಂಟ್ ಆಗಿರುವಂಥ ಒಂದು ಹೇಳಿಕೆ ನೋಡಿ. 2017ರ TETಯಲ್ಲಿ ಪ್ರಶ್ನೆ ಆಗಿದೆ ಕೂಡ.
ಕ್ರಮವಾದ ಬರವಣಿಗೆಯನ್ನು ಕಲಿಸುವ ಮುಂಚೆ ಚಿತ್ರಗಳನ್ನು ಬರೆಯುವುದನ್ನು ಕಲಿಸಿರಿ. ಇದನ್ನು ಈ ವಾಕ್ಯ ಹೇಳಿಕೆಯನ್ನು ಯಾರು ಹೇಳಿದ್ದಾರೆ ಅಂತಂದರೆ ಮಹಾತ್ಮ ಗಾಂಧೀಜಿ ಅನ್ನುವಂಥದ್ದು ಅವರು ಹೇಳಿದ್ದಾರೆ. ಇದು ಪ್ರಶ್ನೆ ಆಗಿದೆ ಕೂಡ, ಆಗುವಂತಹ ಸಂಭವ ಇದೆ ನೋಡಿ. ಹಾಗಾದರೆ ನೆಕ್ಸ್ಟ್ ಮುಂದುವರೆದು ಈ ಬರವಣಿಗೆಯನ್ನು ಸುಧಾರಿಸುವ ಕ್ರಮಗಳು ಯಾವ್ಯಾವ ಅದಾವ ನೋಡಿ. ಮೊದಲನೇದಾಗಿ ಅಕ್ಷರಗಳು ಬಿಡಿ ಬಿಡಿಯಾಗಿ ಸ್ಪಷ್ಟವಾಗಿ ಅರ್ಥವಾಗುವಂತೆ ಬರೆಸಬೇಕು. ಮಗುವಿಗೆ ಏನು ಮಾಡಬೇಕು, ಬರವಣಿಗೆ ಪ್ರಾಥಮಿಕ ಹಂತದಲ್ಲಿ ಬಿಡಿ ಬಿಡಿಯಾಗಿ ಬರಲಿಕ್ಕೆ ನಾವು ಅರ್ಥವಾಗುವಂಥ ರೀತಿಯಲ್ಲಿ ಕಲಿಸಬೇಕು ಅನ್ನುವಂಥದ್ದು. ಎರಡನೇದಾಗಿ ಒತ್ತಕ್ಷರ ಕಾಗುಣಿತಗಳು ಸಮಾನಾಂತರವಾಗಿ ಬಂದಿರಬೇಕು. ಒತ್ತಕ್ಷರಗಳು ಆಗಿರ್ಬೋದು, ಕಾಗುಣಿತ ಅಕ್ಷರಗಳನ್ನು ನಾವು ಸಮಾನಾಂತರವಾಗಿ ಒಂದೇ ಲೈನಲ್ಲಿ, ನೇರವಾದ ಲೈನಲ್ಲಿ ಬರಲಿಕ್ಕೆ ಅವಕಾಶ ಮಗುವಿಗೆ ತಿಳಿಸ್ಕೊಡ್ಬೇಕು ಅನ್ನುವಂಥದ್ದು. ನೆಕ್ಸ್ಟ್ ಮೂರನೇದಾಗಿ ಪದಗಳ ನಡುವೆ, ಸಾಲುಗಳ ನಡುವೆ ಸಮನಾದ ಅಂತರ ಇರಬೇಕು. ಎರಡಕ್ಷರ ಪದ ಆಗಿರ್ಬೋದು, ಮೂರಕ್ಷರ ಪದಗಳಾಗಿರ್ಬೋದು, ಈ ರೀತಿಯಾದಂಥ ಪದಗಳ ನಡುವೆ ನಾವು ಸಮಾನಾಂತರವಾದ ಕಾಯ್ದುಕೊಳ್ಳಲಿಕ್ಕೆ ಮಗುವಿಗೆ ಹೇಳಿಕೊಡ್ಬೇಕು ಅನ್ನುವಂಥದ್ದು. ನೆಕ್ಸ್ಟ್ ನಾಲ್ಕನೇದಾಗಿ ಲೇಖನ ಚಿಹ್ನೆಗಳನ್ನು ಸಮಯೋಚಿತವಾಗಿ ಬಳಸಬೇಕು. ನಾವು ಬರವಣಿಗೆಯಲ್ಲಿ ಹೇಳುವಾಗ ಮಗುವಿಗೆ ಎಲ್ಲಿ ಅಲ್ಪ ಪ್ರಾಣ ಬರುತ್ತೆ, ದೀರ್ಘ ಅಲ್ಪ ಪ್ರಾಣ ಆಗಿರ್ಬೋದು, ಭಾವಸೂಚಕ ಚಿಹ್ನೆ ಆಗಿರ್ಬೋದು, ಅರ್ಧವಿರಾಮ ಆಗಿರ್ಬೋದು, ಈ ರೀತಿಯಾದಂಥ ಚಿಹ್ನೆಗಳು ಎಲ್ಲೆಲ್ಲಿ ಬರ್ತವೆ ಅನ್ನುವಂಥದ್ದು ಕೂಡ ಮಗುವಿಗೆ ಹೇಳಬೇಕು ಅನ್ನುವಂಥದ್ದು. ನೆಕ್ಸ್ಟ್ ಐದನೇದಾಗಿ ಸಾಲುಗಳು ನೇರವಾಗಿ ಹಾಳೆಯಲ್ಲಿ ಮಾರ್ಜಿನ್ ಬಿಟ್ಟು ಬರೆಸಬೇಕು ಅನ್ನುವಂಥದ್ದು. ನೆಕ್ಸ್ಟ್ ಏನು ಮಾಡಬೇಕು, ನೇರವಾದಂಥ ರೀತಿಯಲ್ಲಿ ಮಗುವಿಗೆ ಮಾರ್ಜಿನ್ನಲ್ಲಿ, ನಾನು ಆವಾಗಲೇ ಹೇಳಿದೆ ಏನು, ಈ ರೀತಿಯಾದಂಥ ಮಾರ್ಜಿನ್ನಲ್ಲಿ ನಾವೇನು ಮಾಡಬೇಕು, ಇಲ್ಲಿಂದೇ ಬರೀಲಿಕ್ಕೆ ಮಗುವಿಗೆ ಅವಕಾಶವನ್ನು ಮಾಡಿಕೊಡ್ಬೇಕು, ಈ ಕಡೆ ಬರೀಬಾರ್ದು ಅನ್ನುವಂಥದ್ದು. ನೆಕ್ಸ್ಟ್ ಮುಂದುವರೆದು ತೀರಾ ಚಿಕ್ಕ ಅಥವಾ ದೊಡ್ಡ ಗಾತ್ರದಲ್ಲಿರದೆ ಸಮಗಾತ್ರದಲ್ಲಿರಬೇಕು. ಮಗುವಿಗೆ ಬರೆವಣಿಗೆಯಲ್ಲಿ ನಾವು ಅಕ್ಷರಗಳನ್ನು ಕೊಟ್ಟಾಗ ತೀರಾ ದೊಡ್ಡದೇ ಆಗದೆ ಪೂರಾ ಸಣ್ಣದಾಗದೆ ನಿರ್ದಿಷ್ಟ ರೀತಿಯಲ್ಲಿ ಮಗುವಿಗೆ ಬರೀಲಿಕ್ಕೆ ಹೇಳ್ಬೇಕು ಅನ್ನುವಂಥದ್ದು. ನೆಕ್ಸ್ಟ್ ಏಳನೇದಾಗಿ ಅಕ್ಷರಗಳು ತಮ್ಮ ಸ್ವರೂಪವನ್ನು ಬದಲಿಸಿ ಬೇರೆ ಅಕ್ಷರದಂತೆ ಕಾಣಬಾರದು. ಮಗು ಸ್ಟಾರ್ಟಿಂಗ್ ಯಾವ ರೀತಿಯಾಗಿ ಬರುತ್ತೆ ಕೊನೆಯವರೆಗೂ ಕೂಡ ಅದೇ ರೀತಿಯಾದಂಥ ಬರವಣಿಗೆಯನ್ನು ಕಾಪಾಡಿಕೊಂಡು ಹೋಗಲಿಕ್ಕೆ ನಾವು ಮಗುವಿಗೆ ಹೇಳಿಕೊಡ್ಬೇಕು ಅನ್ನುವಂಥದ್ದು. ಎಂಟನೇದಾಗಿ ಬರಹ ಸಹಜವಾಗಿ ಅಂದವಾಗಿ ಬರೆಯಬೇಕು. ನೋಡಿ, ಮಗು ಏನು ಮಾಡುತ್ತೆ, ತನ್ನ ಬರವಣಿಗೆಯಲ್ಲಿ ಬರೆಯುವಾಗ ಸ್ವಲ್ಪ ಇಂಟ್ರೆಸ್ಟ್ನಿಂದ ಬರೆದು ಕೊನೆಗೆ ಏನು ಮಾಡುತ್ತೆ, ಕಚ್ಚಪಿಚ್ಚಿ ಬರೆಯುತ್ತೆ ಅಥವಾ ನೀಟಾಗಿ ಬರೆಯದೇ ಇರೋದನ್ನು ಕೂಡ ಇಲ್ಲಿ ನಾವು ಅದನ್ನು ಮಗುವಿಗೆ ತಿಳಿಸ್ಕೊಡ್ಬೇಕಾಗತ್ತೆ ಅನ್ನುವಂಥದ್ದು. ನೆಕ್ಸ್ಟ್ ನೋಡಿ, ಈ ಬರಹವನ್ನು ಸುಧಾರಿಸಲು ತಜ್ಞರು ರೂಪಿಸಿದಂತಹ ಕೆಲವು ಪದ್ಧತಿಗಳು ಯಾವ್ಯಾವ ಅದಾವ ನೋಡಿ. ಮೊದಲನೇದಾಗಿ ತಜ್ಞರು ರೂಪಿಸಿದಂತಹ ಬರವಣಿಗೆ ಸುಧಾರಿಸಲು ರೂಪಿಸಿದಂಥ ಕೆಲವು ಪದ್ಧತಿಗಳು. ಮೊದಲನೇದಾಗಿ ಕಾಪಿ ಬರೆಯುವುದು ಅನ್ನುವಂಥ. ಕಾಪಿ ಬರೆಯುವುದು ಅಂತಂದರೆ ನೋಡಿ ಬರೆಯುವ ಕ್ರಮ ಅಂತೇಳಿ ನಾವು ಇದನ್ನು ಕರಿತೀವಿ. ಅಂದರೆ ಮಗುವಿಗೆ ಅಕ್ಷರಗಳು ಸುಂದರವಾಗಲು ಮತ್ತು ಅಕ್ಷರಗಳ ರೂಪರೇಖೆ ತಿಳಿಯಲು ಪ್ರಾಥಮಿಕ ಹಂತದ ಮಕ್ಕಳಿಗೆ ಇದು ಸೂಕ್ತವಾಗಿರುವಂಥ ಒಂದು ಪದ್ಧತಿಯಾಗಿದೆ ಅನ್ನುವಂಥದ್ದು. ನೆಕ್ಸ್ಟ್ ಕೇಳಿ ಬರೆಯುವುದು ಅನ್ನೋದು ಉಕ್ತ ಲೇಖನ ಅಂತೇಳಿ ನಾವು ಕರಿತೀವಿ ನೋಡಿ. ಉಕ್ತ ಲೇಖನ ಅಂದರೆ ಶಿಕ್ಷಕರು ಕೆಲವು ಪದಗಳು ಅಥವಾ ವಾಕ್ಯಗಳನ್ನ ಹೇಳಿದಾಗ ಮಗು ಏನು ಮಾಡುತ್ತೆ, ಅದನ್ನು ಬಾಯ್ಪಾಠ ಮೂಲಕ ಅದನ್ನು ಬರೆಯುತ್ತೆ ಅನ್ನುವಂಥ ಈ ರೀತಿಯಾಗಿ ನಾವು ಬರವಣಿಗೆಯನ್ನು ಸುಧಾರಿಸಬಹುದು ಅನ್ನುವಂಥದ್ದು. ನೆಕ್ಸ್ಟ್ ಮೂರನೇದಾಗಿ ನೋಡಿ ಬರೆಯುವುದು ಅನ್ನುವಂಥದ್ದು. ಮಗು ಏನು ಮಾಡುತ್ತೆ, ಪ್ರೌಢಶಾಲಾ ಹಂತದಲ್ಲಿ ಅಥವಾ ಬೋರ್ಡ್ ಮೇಲೆ ಬರೆದಿರುವಂಥದ್ದು ಅಥವಾ ರಟ್ಟಿನ ಮೇಲೆ ಬರೆದಿರುವಂಥ ಕೆಲವು ಪದಗಳು ಆಗಿರ್ಬೋದು, ವಾಕ್ಯಗಳಾಗಿರುವಂಥ ನೋಡಿ ಬರೆದಿದ್ದರೆ ನಾವು ಅದನ್ನು ಏನು ಕರಿತೀವಿ, ನೋಡಿ ಬರೆಯುವುದು ಅಂತ ಕರಿತೀವಿ. ಈ ರೀತಿಯಾದಂಥ ಇದರಿಂದಲೂ ಕೂಡ ನಾವು ಬರವಣಿಗೆ ಕೌಶಲ್ಯವನ್ನು ಸುಧಾರಿಸ್ಬೋದು ಅನ್ನುವಂಥದ್ದು. ನಾಲ್ಕನೇದಾಗಿ ವಾಕ್ಯ ರಚನೆ ಅನ್ನುವಂಥದ್ದು. ಈಗ ನಾವು ಹೇಳುವಂತಹ ಕೆಲವು ಪದಗಳು ಅಥವಾ ಮಾತುಗಳು ಅಥವಾ ಪದಗಳನ್ನು ವಾಕ್ಯ ರೀತಿಯಲ್ಲಿ ಮಗುವಿಗೆ ಬರೀಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕು. ಕೆಲವು ಪದಗಳನ್ನು ಬಿಡಿ ಬಿಡಿಯಾಗಿ ಹೇಳಿದಾಗ ಮಗುವಿಗೆ ಅದನ್ನು ವಾಕ್ಯ ರೀತಿಯಲ್ಲಿ ಬರ್ಕೊಂಬ ಅಂತ ಹೇಳಿದಾಗ ಬರವಣಿಗೆ ಅನ್ನುವಂಥದ್ದು ಏನು ಮಾಡ್ಬೋದು, ಸುಧಾರಿಸ್ಬೋದು ಅನ್ನುವಂಥದ್ದು ಸಹಾಯಕ ಆಗಿದೆ ಅನ್ನುವಂಥ ಪ್ರಶ್ನೆ ಆಗಿದೆ ನೋಡಿ. ವಾಕ್ಯ ರಚನೆ ಅನ್ನುವಂಥದ್ದು ಯಾವ ರೀತಿ ಯಾವ ಕೌಶಲ್ಯವನ್ನು ಸುಧಾರಿಸಲಿಕ್ಕೆ ಬಳಕೆ ಆಗುವಂಥ ಒಂದು ಪದ್ಧತಿಯಾಗಿದೆ ಅಂತೇಳಿ ಕೇಳ್ತಾರೆ. ನೆಕ್ಸ್ಟ್ ಐದನೇದಾಗಿ ಪ್ರಬಂಧ ರಚನೆ ಅನ್ನುವಂಥದ್ದು. ನಾವು ಮಗುವಿಗೆ ಪ್ರಬಂಧ ರಚನೆ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೇ ಆದರೆ ಮಗುವಿನ ಭಾಷಾ ಕೌಶಲ್ಯ ಅನ್ನುವಂಥದ್ದು ಕೂಡ ಬೆಳವಣಿಗೆ ಆಗುತ್ತೆ ಮತ್ತು ಬರವಣಿಗೆ ಅನ್ನುವಂಥದ್ದು ಕೂಡ ಏನಾಗುತ್ತೆ, ಅಭಿವೃದ್ಧಿ ಹೊಂದುತ್ತೆ ಅನ್ನುವಂಥದ್ದು. ಆರನೇದಾಗಿ ಚಿತ್ರ ರಚನೆ ಅನ್ನುವಂಥದ್ದು. ಮಗುವಿಗೆ ತರಗತಿಯಲ್ಲಿ ಮತ್ತು ಮನೆಗೆಲಸಗಳಲ್ಲಿ ಚಿತ್ರಗಳು ಅಥವಾ ಭೂಪಟಗಳು ಅಥವಾ ರೇಖಾಪಟಗಳಿಂದ ವಿಷಯಗ್ರಹಣವನ್ನು ನಾವು ಹೇಳಿದಾಗ ಮಗುವಿಗೆ ಆಟೋಮೆಟಿಕ್ಕಾಗಿ ಬರವಣಿಗೆ ಅನ್ನುವಂಥ ಚಿತ್ರ ಬಿಡಿಸೋದ್ರ ಮೂಲಕ ಆ ಬರವಣಿಗೆ ಕೌಶಲ್ಯ ಕೂಡ ಮಗುವಿಗೆ ವೃದ್ಧಿ ಆಗುತ್ತೆ ಅನ್ನುವಂಥದ್ದು. ನೆಕ್ಸ್ಟ್ ಏಳನೇದಾಗಿ ವಿಸ್ತರಣೆ ಅನ್ನುವಂಥದ್ದು. ಮಗು ಕೇವಲ ನಾವು ಬರವಣಿಗೆಯಲ್ಲಿ ಪಠ್ಯಪುಸ್ತಕಗಳನ್ನು ಬಳಸಿಕೊಳ್ಳದೆ ಪಠ್ಯೇತರ ಪುಸ್ತಕಗಳನ್ನು ಬಳಸಿಕೊಂಡು ವಾಕ್ಯ, ಸೂತ್ರ, ನುಡಿಗಟ್ಟುಗಳನ್ನು ಈ ರೀತಿಯಾದಂಥ ಬೇರೆ ಬೇರೆ ವಿಷಯವನ್ನು ಕೊಟ್ಟಾಗ ಮಗುವಿಗೆ ಬರವಣಿಗೆ ಅನ್ನುವಂಥದ್ದು ಕೂಡ ಅಭಿವೃದ್ಧಿ ಹೊಂದಲಿಕ್ಕೆ ಸಹಾಯಕಾರಿಯಾಗಿದೆ ಅನ್ನುವಂಥದ್ದು. ಧನ್ಯವಾದಗಳು.